ನಮಸ್ಕಾರ, ನಾವೀಗ ಉಜಿರೆಯಲ್ಲಿದ್ದೇವೆ. ಉಜಿರೆಯ ಪೈ ಅಕಾಡೆಮಿಯಲ್ಲಿದ್ದೇವೆ. ಬೆಳ್ತಂಗಡಿ ತಾಲೂಕಿನ ನಂಬರ್ ಒನ್ ಕೋಚಿಂಗ್ ಸೆಂಟರ್.
ಕೀರ್ತನ್, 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 ಕೀರ್ತನ್ ಸರ್, ಅಲ್ಲಿ ಮಕ್ಕಳಿಗೆ ಒಂದು ಪ್ರಿಪೇರ್ ಮಾಡಿ ಬಿಡ್ಬೇಕಂತೆ, ಎಂತೆಲ್ಲ ಹೇಳ್ಬೇಕು, ಹೇಗೆ ಆಯ್ತು ಎಂತ ಅಂತ ಹೇಳ್ಕೊಂಡು.
ವಿದ್ಯಾರ್ಥಿಗಳನ್ನ ನರಿಶ್ ಮಾಡಿ ವಿದ್ಯಾರ್ಥಿಗಳನ್ನ ಒಂದು ಅಚೀವ್ ಮಾಡುವಂತ ಕೋಚಿಂಗ್ ಕೊಟ್ಟು ಅವರನ್ನ ಒಳ್ಳೆಯ ಪ್ರಜೆ ಮಾಡೋದು, ಅದ್ರ ಜೊತೆಗೆ ಒಳ್ಳೆ ಎಜುಕೇಶನಿಸ್ಟ್ ಮಾಡುವಂತ ಕೆಲಸವನ್ನ ಇವತ್ತು ಪೈ ಅಕಾಡೆಮಿ ಮಾಡ್ತಾ ಇದೆ. ಇಲ್ಲಿ ನಮ್ಮ ಜೊತೆಗೆ ಈ ಪೈ ಅಕಾಡೆಮಿಯಲ್ಲಿ ಯಾರೆಲ್ಲ ಓದ್ತಾ ಇದ್ದಾರೆ, ಓದಿದ್ರು, ಅವರ ಪೇರೆಂಟ್ಸ್ ಇದ್ದಾರೆ, ಅವ್ರ ಜೊತೆಗೂ ಕೂಡ ಮಾತಾಡುವಂತ ಪ್ರಯತ್ನವನ್ನು ಮಾಡೋಣ. ನಮಸ್ತೆ, ನಿಮ್ಮ ಹೆಸರು?
ನಾನು ಕವಿತಾ ಅಂತ. ಹಾ, ನನ್ನ ನನ್ನ ಮಗಳು ಚೈತನ್ಯ ಅಂತ ಹೇಳಿ.
ಕವಿತಾ ಅಂತ. ನಿಮ್ಮ ಮಗಳು ಮಗ ಯಾರಿದ್ದಾರೆ? ಓಕೆ
ಅವಳು ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಹತ್ತೊಂಬತ್ತು ಅಂಕ ಪಡೆದು ನಮ್ಮ ಶಾಲೆ ಶಾ ನಮ್ಮ ಸ್ಕೂಲಿಗೆ ಫಸ್ಟ್ ರ್ಯಾಂಕ್ ಆಗಿ ಪೈ ಅಕಾಡೆಮಿ ಥರ್ಡ್ ರ್ಯಾಂಕ್ ತಂದು ಬಂದಿದ್ದಾಳೆ.
ಓಕೆ
ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ನಮ್ಗೆ ಈತಲ್ಲಿ ಅವಳಿಗೆ ಸೈನ್ಸ್ ಅಂಡ್ ಮ್ಯಾಥ್ಸ್ ಟಫ್ ಇತ್ತು, ತುಂಬಾ ಕಷ್ಟ ಇತ್ತು ಅವಳಿಗೆ. ಅದೇ ನೈನ್ತ್ ನಾನು ಕೋಚಿಂಗ್ ಪೈ ಅಕಾಡೆಮಿ ಕೋಚಿಂಗ್ ಹಾಕಿದ್ದೇನೆ. ನೈನ್ತ್ ಅಲ್ಲಿ ಬೆಳಿಗ್ಗೆ ಮೇಡಮ್ ಆರು ಗಂಟೆಯಿಂದ ಏಳುವರೆ ತನಕ ಕ್ಲಾಸ್ ಮಾಡ್ತಾ ಇದ್ರು. ತುಂಬಾ ಅವಳಂದ್ರೆ ನೈನ್ತ್ ಲಾಸ್ಟ್ ಆಗುವಾಗ ತುಂಬಾ ಈಸಿ ಆಯ್ತು ಅವಳಿಗೆ ಸೈನ್ಸ್ ಅಂಡ್ ಮ್ಯಾಥ್ಸ್. ತುಂಬಾ ಖುಷಿಯಾಗಿದ್ದಾಳೆ ಅವಳು. ಹಾಗೆ ಟೆಂತ್ಗೆ ಅವಳಿಗೆ ಭಯ ಇರ್ಲಿಲ್ಲ, ಎಕ್ಸಾಮ್ ಅನ್ನೋ ಭಯನೇ ಇರ್ಲಿಲ್ಲ. ಅಂದ್ರೆ ಮೇಡಮ್ ಕ್ಲಾಸ್ ಅಂದ್ರೆ ಅಷ್ಟು ಇಷ್ಟ ಪೈ ಅಕಾಡೆಮಿ ಮೇಡಮ್ ಅಂದ್ರೆ ಅಷ್ಟು ಚೆನ್ನಾಗಿ ಪಾಠ ಮಾಡಿದ್ದಾರೆ, ಅವಳಿಗೆ ಅರ್ಥೈಸಿದ್ದಾರೆ. ಈ ಸ
ಒಂದು ಟೀಚರ್ ಗೊತ್ತ ಜೊತೆಗೆ ತಾಯಿಯ ಒಂದು ಪ್ರೀತಿ ಸಿಕ್ಕಿದಾಗ ಆಗುವಂತ
ತಾಯಿ ಹಾ ಹೌದು ಮೇಡಮ್. ತುಂಬಾ ಈ ಸಂದರ್ಭದಲ್ಲಿ ಮೇಡಮ್ಗೆ ನಾನು ತುಂಬಾ thanks ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅಂದ್ರೆ ಅವಳಿಗೆ ತುಂಬಾ ಖುಷಿಯಾಗಿದೆ. ಅಂದ್ರೆ ಭಯ ಇತ್ತು ಎಕ್ಸಾಮ್ ಅನ್ನು, ಅಂದ್ರೆ ಲಾಸ್ಟ್ ಟೆಂತ್ ಆಗುವ ಯಾವುದೇ ಭಯ ಇರ್ಲಿಲ್ಲ ಅವಳಿಗೆ. ತುಂಬಾ ಖುಷಿಯಾಗಿ ಎಕ್ಸಾಮ್ ಬರ್ದಿದ್ದಾಳೆ.
ಪೈ ಅಕಾಡೆಮಿ ಬಗ್ಗೆ ಏನ್ ಹೇಳ್ತೀರಿ?
ಪೈ ಅಕಾಡೆಮಿ ಅಂದ್ರೆ ನಮ್ ಬೆಳ್ತಂಗಡಿಯಲ್ಲಿ ನಂಬರ್ ಒನ್ ಪೈ ಅಕಾಡೆಮಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಮಸ್ತೆ, ನಾನು ಗೀತಾ ಅಂತ. ಧನುಷ್ ಅಂತ ನನ್ನ ಮಗ ಓದ್ತಿರೋದು. ಆ್ಯಕ್ಚುಲಿ ನೈನ್ತಲ್ಲಿ ಅವನು ಸ್ವಲ್ಪ ಬ್ಯಾಕ್ ಇದ್ದ, ಸೈನ್ಸ್ ಮ್ಯಾಥ್ಸ್ ಪರ್ಟಿಕ್ಯುಲರ್ಲಿ. ಆಮೇಲೆ ನಾವು ಪೈ ಅಕಾಡೆಮಿಗೆ ಹಾಕಿದ್ವಿ. Once he join to Pi Academy, ಅವನ ಕಾನ್ಫಿಡೆನ್ಸ್ ಲೆವೆಲ್ ಹೇಗೆ ಇಂಪ್ರೂವ್ ಆಯ್ತು ಅಂದರೆ, at the end of tenth standard ಅವನು ಏನು ಹೇಳ್ತಿದ್ದ ಅಂದರೆ, ಮೇಡಮ್ ಅವರನ್ನು ಹೇಗೆ ಪ್ರಿಪೇರ್ ಮಾಡ್ತಿದ್ದಾರೆ ಅಮ್ಮ, ನನ್ನ ಮೇಡಮ್, ಪೈ ಮೇಡಮ್, ಪರ್ಟಿಕ್ಯುಲರ್ ಚೈತ್ರ ಮೇಡಮ್ ಹೇಗೆ ಪ್ರಿಪೇರ್ ಮಾಡಿದ್ದಾರೆ ಅಂದರೆ, ನಾನು ಎಕ್ಸಾಮಲ್ಲಿ ಏನು ಕ್ವಶನ್ ಕೊಟ್ಟರು ಗೊತ್ತಿಲ್ಲದ್ದು ಗೊತ್ತಿಲ್ಲದೆ ಅದು ಬೇರೆ ಪ್ರಶ್ನೆ, ನಾನು ಆನ್ಸರ್ ಬಂದೇ ಬರೀತೇನೆ, ಬರೆಯುವಷ್ಟು ನನಗೆ ಕಾನ್ಫಿಡೆನ್ಸ್ ಬಂದಿದೆ, ಆ ಥರ ಹೇಳ್ತಾ ಇದ್ದ. ನಿಜವಾಗ್ಲೂ ತುಂಬಾ thanks pi ಅಕಾಡೆಮಿಗೆ. ಯಾಕೆಂದ್ರೆ ಅಂದ್ರೆ ಮಕ್ಕಳಿಗೆ ಓದುವ ಹಂಬಲ ಇರ್ತದೆ, ಮತ್ತೆ ಸ್ಕೋರ್ ಮಾಡಬೇಕು ಅನ್ನುವ ಒಂದು ಏಮ್ ಇರ್ತದೆ. ಅಂತ ಮಕ್ಕಳಿಗೆ ಇದೊಂದು ಪೈ ಅಕಾಡೆಮಿ ದಾರಿದೀಪ, ನಿಜವಾಗ್ಲೂ ಹೇಳ್ತೇನೆ. ಯಾಕೆಂದ್ರೆ ಅಂದ್ರೆ ಎಕ್ಸ್ಪೆಕ್ಟೇಷನ್ಗಿಂತ ಗುಡ್ ಮಾರ್ಕ್ಸ್ ಬರ್ತದೆ. ಮತ್ತೆ ಮೇನ್ ಅವ್ರದ್ದು ಕ್ವಾಲಿಟೀಸ್ ನಾನು ಹೇಳುದಂದ್ರೆ, ಅವ್ರಿಗೆ ಇಂಡಿವಿಜುವಲ್ ಅಟೆನ್ಷನ್ ಕೊಡ್ತಾರೆ ಮಕ್ಕಳಿಗೆ ಎಲ್ಲರಿಗೂ. ಮತ್ತೊಂದು ಆ, ಭಯ ಇಲ್ಲ, ಟೀಚರ್ ಮತ್ತೆ ಸ್ಟೂಡೆಂಟ್ ಆ ಒಂದು ಕ್ಲೋಸ್ಲಿನೆಸ್ ಇದೆ ಅವರಲ್ಲಿ. ಅಂದ್ರೆ ಈಗ ಪಾರ್ಶಾಲಿಟಿ ಇಲ್ಲ, ಮೇಯ್ನ್ ಆಗಿ ಇಂಡಿವಿಜುವಲ್ ಅಟೆನ್ಷನ್ ಇದೆ. ಈವನ್ ಒಂದು ಮೆಸೇಜಿಗೆ ರಿಪ್ಲೈ ಮಾಡ್ತಾರೆ, ಕಾಲಿಗೆ ರಿಪ್ಲೈ ಮಾಡ್ತಾರೆ, ಏನೇ ಡೌಟ್ಸ್ ಇದ್ರೂ ರಿಪ್ಲೈ ಮಾಡ್ತಾರೆ. ನಿಜವಾಗ್ಲೂ ನಮಗೆ ತುಂಬಾ ಖುಷಿಯಾಗಿದೆ. Thanks to Pi Academy and Chaitra ma'am.
So ಇವ್ರು ಹೇಳ್ತಾ ಇದಾರೆ ಏನು ಅಂತ ಹೇಳಿದ್ರೆ, ಆ, ಬರೀ ಶಿಕ್ಷಣ ಮಾತ್ರ ಅಲ್ಲ, ಅವರಿಗೆ ಬೇರೆ ಕರಿಕ್ಯು ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಏನಿದೆ ಅಥವಾ ಆತ್ಮವಿಶ್ವಾಸ ಏನಿದೆ ಅದನ್ನು ತುಂಬಿಸುವಂತ ಕೆಲಸ ಕೂಡ pi academy ಮಾಡುತ್ತೆ ಅಂತ.
One one more just one second. Actually ಅದರಲ್ಲಿ ಪರ್ಟಿಕ್ಯುಲರ್ ನನಗೆ ನಮ್ಗೆ ಇದಾದದ್ದು ಮೋಟಿವೇಶನಲ್ ಕ್ಲಾಸಸ್. ಅಂದ್ರೆ ನಮ್ಗೆ ಈ ಫ್ಯೂಚರ್ ಬಗ್ಗೆ ಇನ್ಫಾರ್ಮೇಶನ್ ಇರುವುದಿಲ್ಲ. ಅಂದ್ರೆ ಸೈನ್ಸ್ ತಗೊಳ್ಬೇಕಾ, ಆರ್ಟ್ಸ್ ತಗೊಳ್ಬೇಕಾ, ಯಾವುದಂತ ಆಫ್ಟರ್ ಪಿ ಯು ಅಥವಾ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಏನು ಪ್ರೊಫೆಷನಲ್ ಕೋರ್ಸ್ ಜಾಯಿನ್ ಆಗ್ಬೇಕು, ಅದ್ರ ಬಗ್ಗೆ ಅವರು ಮಕ್ಕಳಿಗೆ ಮಾಹಿತಿ ಕೊಡ್ಸಿದ್ದಾರೆ. ಅಂದ್ರೆ ನಮ್ ನಾವ್ ಅದನ್ನ ಇದೇ ಮಾಡ್ಲಿಲ್ಲ, ಮಕ್ಕಳೇ ಈಗ ಅದನ್ನು ಥಿಂಕ್ ಮಾಡುವಂತ ಲೆವೆಲ್, ಅಂದ್ರೆ ಯಾವ್ದನ್ನ ಚಾಯ್ಸ್ ಮಾಡ್ಬೇಕು, ಯಾವ್ದಕ್ಕೆ ಹೋಗ್ಬೇಕು, ಆ ತರ. ಆಗ ನಮಗೂ ಈಸಿ ಆಗ್ತದೆ ಪೇರೆಂಟ್ಸ್ಗೆ ಯಾವ್ದಕ್ಕೆ ಜಾಯಿನ್ ಮಾಡಿಸ್ಬೇಕಂತ. ಅದಕ್ಕೆ ತುಂಬಾ thanks ಅಂತ ಹೇಳ್ತಾರೆ.
ಓಕೆ ಮೇಡಮ್, ನಿಮ್ಮ ಯಾರಿದ್ದಾರೆ?
ನಮಸ್ತೆ, ನನ್ನ ಮಗಳು ರಚನಾ ಅಂತ, ಸಿ ಬಿ ಎಸ್ ಸಿ ಅವಳು. ಅಂದ್ರೆ ಪೈ ಮೇಡಮ್ ಅಂದ್ರೆ ಫಸ್ಟ್ ಮಾರಲ್ ಸಪೋರ್ಟ್ ಅಂತ, ಅಷ್ಟು ಚಂದ ಮಾರಲ್ ಸಪೋರ್ಟ್ ಕೊಡ್ತಾರೆ ಅವರು ಓದ್ಲಿಕ್ಕೆ ಮಕ್ಕಳಿಗೆ. ಮತ್ತೆ ನೀವೇನ್ ಅರ್ಥ ಆಗದಿದ್ರು ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಆ ಮಕ್ಕಳಿಗೆ ಅದೆಲ್ಲ ಖುಷಿ. ಇವತ್ತು ಪೈ ಮೇಡಮ್ ಕ್ಲಾಸ್ ನಮಗ್ ಭಾರಿ ಖುಷಿ. ಸೈನ್ಸ್, ಮ್ಯಾಥ್ಸ್ ಯಾವ್ದು ಬೇಕಾದ್ರು, ಸೊ ಫಿಸಿಕ್ಸ್, ಕೆಮಿಸ್ಟ್ರಿ ಎಲ್ಲ ಸಹ ಅವರು ಹೇಳ್ಕೊಡ್ತಾರೆ. ಅಂದ್ರೆ ಪೈ ಮೇಡಮ್ ಮಾಡೋದಂದ್ರೆ ಮಕ್ಕಳಿಗೆ ಅವತ್ತು ತುಂಬಾ ಖುಷಿ, ಏನ್ ಡೌಟ್ ಇದ್ರು ಅಲ್ಲಿ ಕ್ಲಿಯರ್ ಆಗ್ತದೆ ಅಂತ. ಹಾಗೆ ಮಗಳಿಗೆ ತುಂಬಾ ಖುಷಿಯಾಗಿದೆ.
ಸೊ ನಮ್ಮ ತಾಲೂಕಿನ ಹೆಮ್ಮೆ ತನ್ವಿ ಭಟ್ ಅವರು ರಾಜ್ಯಕ್ಕೆ ಎರಡನೇ ಸ್ಥಾನ, ತಾಲೂಕಿಗೆ ಮೊದಲ ಸ್ಥಾನ ಈ ಬಾರಿಯ S S L C exam ನಲ್ಲಿ. ಸೊ ಅವರ ಅಜ್ಜ ಇದ್ದಾರೆ. ಸರ್ ನಮಸ್ತೆ, ಏನ್ ಅನಿಸ್ತಾ ಇದೆ ಸರ್, ಪೈ ಅಕಾಡೆಮಿಯಲ್ಲಿ ಮಗಳು ಕೋಚಿಂಗ್ ತಗೊಂಡು ರಾಜ್ಯಕ್ಕೆ ಹೆಮ್ಮೆ ಕ- ಪಡ್ ಪಟ್ಕೊಳ್ಳುವಂತ ಕೆಲಸ, ನಮ್ಮ ತಾಲೂಕಿಗೆ ಹೆಮ್ಮೆ ಪಡುವಂತ ಕೆಲಸವನ್ನ ಮಾಡಿದ್ದಾರೆ?
ನಮಸ್ತೆ. ಪೈ ಅಕಾಡೆಮಿಯಲ್ಲಿ ವಿಶೇಷವಾದ ಒಂದು ತರಬೇತಿ ಪಡೆದದ್ದರಿಂದಾಗಿ ಅವಳಿಗೆ ಒಳ್ಳೆ ಮಾರ್ಕ್ ತೆಗೆಯುವುದರಲ್ಲಿ ತುಂಬ ಸಹಾಯಕರ ಸಹಾಯಕವಾಗಿದೆ. ಕಾರಣ ಏನಂದರೆ, ಶಾಲೆಯಲ್ಲಿ ಎಷ್ಟೇ ಮಟ್ಟಿಗೆ ಕಲಿತರೂ ಕೂಡ ಮನೆಯಲ್ಲಿ ಬಂದು ಅದನ್ನು ಪುನಃ ಅದರ ಬಗ್ಗೆ ಅಧ್ಯಯನ ಮಾಡುವಂಥ ಒಂದು ಅಭಿರುಚಿ ಸ್ವಲ್ಪ ಮಕ್ಕಳಲ್ಲಿ ಕಡಿಮೆ ಇರ್ತದೆ. ಆದರೆ ಪೈ ಅಕಾಡೆಮಿಯಲ್ಲಿ ಸೇರಿದ ಕಾರಣದಿಂದಾಗಿ ಇಲ್ಲಿ ವಾರ ವಾರ ನಡೆಸುವಂತಹ ಪರೀಕ್ಷೆಗಳಿಂದಾಗಿ ಮತ್ತು ಇಲ್ಲಿ ಮಾಡಿದಂತಹ ಪಾಠಗಳ ಬಗ್ಗೆ ಪ್ರಶ್ನೆಗಳನ್ನು ಪುನಃ ಪುನಃ ಕೇಳುತ್ತಿದ್ದುದರಿಂದಾಗಿ ಅವರಿಗೆ ಓದುವಂತಹ ಒಂದು ಹವ್ಯಾಸ, ಒಂದು ಶ್ರದ್ಧೆ ಜಾಸ್ತಿ ಆಗಲಿಕ್ಕೆ ಕಾರಣ ಆಯಿತು. ಇದರ ಜೊತೆಗೆ ಪೈ ಅಕಾಡೆಮಿಯ ಮುಖ್ಯಸ್ಥರಾದ ಚೈತ್ರ, ಶ್ರೀಮತಿ ಚೈತ್ರ ಪೈ ಅವರು ವಿಶೇಷವಾಗಿ ಪ್ರೋತ್ಸಾಹ ನೀಡ್ತಾ ಇದ್ರು ಮಕ್ಕಳಿಗೆ. ನೀವೇನಾದರೂ ಸಾಧಿಸ್ಬೋದು, ನಿಮ್ಮಲ್ಲಿ ಸಾಧಿಸುವಂಥ ಒಂದು ಶಕ್ತಿ ಇದೆ, ಅದನ್ನು ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡು ನೀವು ಕಲಿಬೇಕು, ಆಗ ಮಾತ್ರ ನಿಮ್ಮ ಏಮ್ ಏನಿದೆ ಅದು ಸಾಧಿಸಲಿಕ್ಕೆ ಸಾಧ್ಯತೆ ಇದೆ ಎಂಬುದಾಗಿ ಆಗಾಗ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಅವರು ಓದುವಂತೆ ಮಾಡ್ತಾ ಇದ್ರು.
ಇನ್ನು ಇದರ ಜೊತೆಗೆ ಈ ಆಗಾಗ ನಡೆಸುವಂತಹ ಪರೀಕ್ಷೆಗಳಿಂದಾಗಿ ಕೂಡ ಅವರಿಗೆ ಆ ವಿಷಯವನ್ನು ಸಂಪೂರ್ಣವಾಗಿ ಕರಗತ ಆಗಲಿಕ್ಕೆ ಸಾಧ್ಯ ಆಯಿತು. ಈ ಎಲ್ಲ ಕಾರಣದಿಂದಾಗಿ ಕೂಡ ಆ, ಇಲ್ಲಿ ಪೈ ಅಕಾಡೆಮಿಯಲ್ಲಿ ಬಂದದರಿಂದಾಗಿ ಪ್ರಯೋಜನ ಆಗಿದೆ. ಹಾಗೆಂತ ಹೇಳಿ ಮೊದಲಿನ ಶಾಲೆಯಲ್ಲಿ ಕಲಿಸ್ತಿರ್ಲಿಲ್ಲ ಅಂತ ಹೇಳಿ ಅಲ್ಲ, ಇಲ್ಲಿ ಕೊಟ್ಟಲ್ಲಿ ಅದು ಒಂದು ಆ, ಸ್ಥಿರವಾದ ಒಂದು ಮನದಟ್ಟಾಗಲಿಕ್ಕೆ ಸಾಧ್ಯ ಸಹಾಯ ಸಹಾಯಕ ಆಯಿತು ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಮನುಷ್ಯನಿಗೆ ಬೇಕಾಗಿರೋ ನ್ಯೂಟ್ರಿಷನ್ಸ್ ಅದು ಇದೆಲ್ಲ ಸಪ್ಲಿಮೆಂಟ್ಸ್ ಇಲ್ಲಿ ಸಿಕ್ತು ಅಂತ ನೀವು ಹೇಳ್ತಾ ಇದ್ರಿ.
ಹೌದು, complete ಆಗಿ ಸಿಕ್ಕಿತು ಎಂಬುದಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Okay,
ನಮಸ್ತೆ, ನಾನು ಅಕ್ಷತಾ ಅಂತ. ನನ್ನ ಮಗಳು ಮಾನ್ಯ. ಅವಳು ನನ್ನ ಇಂಟೆನ್ಷ್ ಕಲಿಯಬೇಕು ಅಂತ ಹಸಿರುವಂತಹ ಮಕ್ಕಳಿಗೆ ನಾನು ಹೇಳುವಂಥದ್ದು Pi Academy is the best choice option ಅಂತ ನಾನು ಹೇಳ್ತೇನೆ.
best option.
ಆ, ಈಗ ಚೈತ್ರ ಮ್ಯಾಮ್ ನಾನು ಹೇಳುವಂಥದ್ದು, ಅವರು ಕಲಿಕೆಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತಾರ ಅದೇ ಮಕ್ಕಳ ಫ್ಯೂಚರ್ಗೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅನ್ನು ಕೊಡ್ತಾರೆ. ಒಂದು ಆಸ್ ಎ ಫ್ರೆಂಡ್ ಆಗಿ ಮಕ್ಕಳಿಗೆ ಬಹಳ ಒಳ್ಳೆಯ ರೀ- ಆ, ರೀತಿಯಲ್ಲಿ ಟೀಚ್ ಮಾಡ್ತಾರೆ. Till at the end of the exam ಅಲ್ಲಿ ತನಕವು ಆ, ಮಕ್ಕಳಿಗೆ ಏನು ನೀಡ್ಬೇಕು, ಅವರಿಂದ ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಆಗ್ತದೆ ಅಷ್ಟು ಸಹ ಮಕ್ಕಳಿಗೆ ನೀಡಿದ್ದಾರೆ. ಈಗ ಕೋಚಿಂಗ್ ಟೈಮ್ ಅಲ್ಲದೆ ಎಕ್ಸ್ಟ್ರಾ ಟೈಮಲ್ಲಿ ಕೂಡ ನೈಟ್ ಕೂಡ ಯಾವಾಗ ಕೂಡ ನಾವು ಒಂದು ಮೆಸೇಜ್ ಮಾಡಲಿ, ಎಷ್ಟು ನೈಟ್ ತನಕ ನಾವು ಏನಾದರೂ ಡೌಟ್ ಕ್ಲಿಯರ್ ಮಾಡಿ ಕ್ವೆಶನ್ಸ್ ಕೇಳಿದ್ರು ಕೂಡ ಇಮಿಡಿಯೇಟ್ ಆಗಿ ಅವರಿಂದ ಒಂದು ರೆಸ್ಪಾಂಡ್ ಬರ್ತಾ ಇತ್ತು. ಮತ್ತೆ ಮಗುವಿ ಆ, ನನ್ನ ಮಗಳಿಗೆ ಎಕ್ಸಾಮ್ಗೆ ಅಂತ ಹೇಳುವಾಗ ಅವಳು ಲಾಸ್ಟ್ ಲಾಸ್ಟಿಗೆ ಮ್ಯಾಥ್ಸ್ ಸೈನ್ಸ್ ಓದ್ಬೇಕಾಗಿ ಇಲ್ಲಮ್ಮ ಅಂತ ಹೇಳುವಂತ ಅಷ್ಟು ಕಾನ್ಫಿಡೆಂಟಿಗೆ ತಂದು ಕೊಟ್ಟಿದ್ದಾರೆ.
ಅಷ್ಟು ಕಾನ್ಫಿಡೆನ್ಸ್. ಓಕೆ,
ನನಗೆ ಅವರು ಫಸ್ಟಿಗೆ ಹೇಳಿದ್ದಾರೆ, ಮ್ಯಾಥ್ಸ್ ಸೈನ್ಸ್ ನಾನು ನೋಡ್ಕೊಳ್ತೀನಿ, ಉಳಿದ ಸಬ್ಜೆಕ್ಟ್ ಅನ್ನು ನೀವು ನೋಡ್ಕೊಳ್ಳಿ ಸ್ಕೂಲಲ್ಲಿ ಅಂತ ಹೇಳಿದ್ದಾರೆ. ಆ ರೀತಿ ಅವರು ನನಗೆ ತಂದು ಕೊಟ್ಟಿದ್ದಾರೆ. So I am so happy, very so.
okay, ತುಂಬಾ ಖುಷಿ ಇದೆ ನಿಮಗೆ.
ಸರ್ವಾರ್ತಿದ್ದು ಅಮ್ಮ ನಾನು. ನಾವು ಆಕ್ಚುಲಿ ವೇಣೂರು ನವಚೇತನ ಸ್ಕೂಲಲ್ಲಿ ಓದ್ತಾ ಇದ್ದ. ನಂಗೆ ಪೈ ಅಕಾಡೆಮಿದು ಏನು ಗೊತ್ತೇ ಇರ್ಲಿಲ್ಲ. ಇಲ್ಲೊಂದು ಪೈ ಅಕಾಡೆಮಿ ಅಂತ ಇದೆ ಅಂತ ಗೊತ್ತಿರ್ಲಿಲ್ಲ. ನಾವು ರಜೆಯಲ್ಲಿ ಎಲ್ಲಾದ್ರೂ ಅವನನ್ನು ಹಾಕ್ಬೇಕು, ಸುಮ್ನೆ ಟೈಮ್ ವೇಸ್ಟ್ ಆಗ್ತದೆ ಅಂತ ಅನ್ಕೊಂಡಿದ್ದಾಗ ರಿಲೇಷನ್ ಒಬ್ರು ಹೇಳಿದ್ರು, ಹೀಗೀಗೆ ಅವರು ಕ್ಲಾಸ್ ಮಾಡ್ತಾರೆ ಇಲ್ಲಿ ಪೈ ಅಕಾಡೆಮಿಯಲ್ಲಿ ಅಂತ. ಹಾಗೆ ಹಾಕಿದ್ದೆ. ತುಂಬಾ ಒಳ್ಳೇದಿದೆ. ಅಂದ್ರೆ ಯಾವ ಎಷ್ಟು ಹೊತ್ತಿಗೂ ಡೌಟ್ ಇದ್ರೆ ಅವ್ರ ಮಕ್ಳು ಕೇಳಿದ ಕೂಡಲೇ ಹೇಳ್ತಾರೆ. ನೈಟ್ ಇರ್ಲಿ, ಹತ್ತುವರೆ ಹನ್ನೊಂದು ಇದ್ರು ಅವರು ಪಿಕ್ ಮಾಡಿ ಕೇಳ್ತಾರೆ. ಹೇಗಿದ್ರೆ ಫುಲ್ ಕ್ಲಿಯರ್ ಮಾಡ್ತಾರೆ. ಹಾಗೆ ಎಲ್ಲದರಲ್ಲೂ ಒಳ್ಳೇದಿದೆ. ಹೀಗೆ ಕ್ವಿಜ್ ಅದು ಇದೆಲ್ಲ ಮಾಡಿ ಮಕ್ಕಳಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
Best Pi Academy best.
six ಇಲ್ಲಿ ಅದೇ ಹಂಡ್ರೆಡ್ ಮತ್ತು ನೈಂಟಿ ಏಟ್ ತೆಗ್ದಿದ್ದಾನೆ ಸೈನ್ಸ್ ಮತ್ತು ಮ್ಯಾಥ್ಸ್ ಅಲ್ಲಿ. Six twenty
Six twenty marks.
ಹಾ ಸಿಕ್ಸ್ ಟ್ವೆಂಟಿ ಅವನಿಗೆ ಸರ್ವಾರ್ತಿಗೆ. ಹಾಗೆ thanks pi academy Chaitra ಮ್ಯಾಮಿಗೆ. ತುಂಬಾ ನಮ್ಗೆ ತುಂಬಾ ಹೆಮ್ಮೆ ಇದೆ, ಇಷ್ಟು ಮಾರ್ಕ್ ತೆಗ್ದಿದ್ದಾನೆ. ಆಮೇಲೆ ಸ್ಕೂಲ್ ಸಪೋರ್ಟ್ ಒಟ್ಟಿಗೆ ಇವರು ಅಂದ್ರೆ ಇವರು ಸಂಡೇ ಸಂಡೇ ಎಕ್ಸಾಮ್ ಒಂದೊಂದು ಲೆಸನ್ ಆದ ಕೂಡಲೇ ಎಕ್ಸಾಮ್ ಎಲ್ಲ ಮಾಡ್ತಿದ್ರು. ಅದು ತುಂಬಾ ಸಪೋರ್ಟ್ ಆಯ್ತು ಅವರಿಗೆ. ಇಲ್ಲೂ ಫಸ್ಟೇ ಕಲ್ತಿದ್ರಿಂದ ಅಲ್ಲಿ ಸ್ಕೂಲಲ್ಲಿ ಹೇಳ್ಕೊಟ್ಟ ಕೂಡಲೇ ಅವಾಗ ತುಂಬಾ ಚೆನ್ನಾಗಿ ಅವ್ರು ಅರ್ಥ ಮಾಡ್ಕೊಳ್ತಾ ಇದ್ರು.
ಚೆನ್ನಾಗಿರೋದ್ರಿಂದ ದೂರದಿಂದ ಬರ್ತಾ ಇದ್ದೀರಿ ಮಗನನ್ನು ಕಳಿಸ್ತಾ ಇದ್ದೀರಿ.
ಹಾ ಹೌದು ಹೌದು ಹಾ ಹೌದು ಹೌದು ತುಂಬಾ ಒಳ್ಳೇದಿದೆ. ಗೊತ್ತಿಲ್ಲದವರಿಗೂ ಆಮೇಲೆ ಇನ್ ಇದ್ ನೋಡಿ ಆದ್ರೂ ಹಾಕ್ಬೋದು, ತುಂಬಾ ಒಳ್ಳೇದಿದೆ ಅಂತ.
Thank you.
Divya, ನಾನು ಸನ್ನಿಧಿಯ ಪೇರೆಂಟ್. ನನ್ನ ಮಗಳಿಗೆ ಆರ್ನೂರ ಹತ್ತೊಂಬತ್ತು ಬಂದಿದೆ. ನನಗೆ ತುಂಬಾ ಸಂತೋಷ ಅಂದ್ರೆ ಚೈತ್ರ ಮಿಸ್ ಅಂತ ಮಿಸ್ ಸಿಕ್ಕಿದ್ದು. ಅಂದ್ರೆ ಅವರ ಸಪೋರ್ಟ್ ಮಕ್ಕಳಿಗೆ ತುಂಬಾ ಇದೆ. ಅವರಿಂದಾಗಿ ಅವರಿಗೆ ಮೋಟಿವೇಶನ್ ಮಾಡೋದಾಗ್ಲಿ ಯಾವುದಾದ್ರೂ ಅವರು ಸಪೋರ್ಟ್ ಮಾಡ್ತಾರೆ. ಯಾವಾಗ ಕ್ವಶನ್ ಕೇಳಿದ್ರು ಹೇಳ್ತಾರೆ. ಕಾಲ್ ಮಾಡೋದು ಸಹ ಅಷ್ಟೇ, ಎಷ್ಟೇ ಬ್ಯುಸಿ ಇದ್ರು ಬ್ಯುಸಿ ಇದ್ದೇನೆ ಅಂತ ಹೇಳಿ ಈಗ ಮಾಡ್ತೇನೆ ಅಂತ ಹೇಳಿದ್ದು ಉಂಟು ಅವರು. ಹಾಗೆ ಕಾಲ್ ಈಗ ಮಿಸ್ ಕಾಲ್ ಇದ್ರೆ ಅದನ್ನ ಸಹ ನೋಡಿ ಮಾಡ್ತಾರೆ. ಮತ್ತೆ ನನ್ನ ಮಗಳಿಗೆ ಅವರಂದ್ರೆ ತುಂಬಾ ಇಷ್ಟ. ಎಕ್ಸಾಮ್ ಆದ ಕೂಡಲೇ ಬಂದು ಡೈಲಿ ಅಪ್ಡೇಟ್ ಮಾಡ್ತಿದ್ಲು, ಹೀಗೆ ಇತ್ತು ಮಿಸ್, ಹೀಗೆ ಹೀಗೆ ಎಷ್ಟು ಬರ್ದಿದ್ದಿ ಎಲ್ಲ ಏನು ಅಂತ ಕೇಳ್ತಿದ್ರು. ತುಂಬಾ ಖುಷಿ ಆಯ್ತು. Thank you. ಮತ್ತೆ ಆಲ್ the best ಹೇಳಿ ಕೇಳ್ತೇನೆ, ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳು ಬಂದವರಿಗೆ ಸಪೋರ್ಟ್ ಆಗ್ಲಿ ಅಂತ ಹೇಳಿ.
I'd like to thank ma'am. ಅವರು ಫಸ್ಟ್ ನಮಗೆ ಮ್ಯಾಥ್ಸ್ ತುಂಬಾ ಹೇಟೆಡ್ ಸಬ್ಜೆಕ್ಟ್ ಆಗಿತ್ತು. ಆದ್ರೆ ಅವ್ರ ಮನೆಗೆ ಕರೆಸಿ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿ ಟೀಚ್ ಮಾಡ್ತಿದ್ರು. ಯಾವುದೇ ಡೌಟ್ ಇದ್ರು ಅವ್ರ ಹತ್ರ ಕ್ಲಿಯರ್ ಮಾಡ್ಬೋದಿತ್ತು. ಒಂದು ಏಯ್ಟ್ ಇಯರ್ಸ್ ಬ್ಯಾಕ್ ನಾವು ಫಸ್ಟ್ ನನ್ನ ಅಣ್ಣ ಸ್ಟ ಹೋಗಿದ್ದು, ಮತ್ತೆ ನನ್ ನಾನು ಈಗ ನನ್ನ ತಂಗಿ. ಯಾವ ಡೌಟ್ ಇದ್ರು ಅವ್ರು ಏನ್ ಇದಿಲ್ಲದೆ ಕಲಿಸ್ತಿದ್ರು. ಹಾಗೆ ತುಂಬಾ ಫ್ರೆಂಡ್ಲಿ ಅವರು, ವೆಲ್ಕಮಿಂಗ್ ಹಾಗೆ.
ಖುಷಿ ಆಯ್ತು. ನೀವು ಇಲ್ಲೇ ಇಲ್ಲಿ
ಹಾ ಹಾ ಈಗ ಆರ್ಕಿಟೆಕ್ಚರ್ ಆಯ್ತು ಮಣಿಪಾಲದಲ್ಲಿ.
ಹೌದಾ? ಇಲ್ಲಿದು ಓಲ್ಡ್ ಸ್ಟೂಡೆಂಟ್.
ನಾವ್ ಏಯ್ತ್ ಸ್ಟ್ಯಾಂಡರ್ಡ್ ಇರುವಾಗ ಓಲ್ಡ್ ಸ್ಟೂಡೆಂಟ್.
ಖುಷಿ ಇದೆ.
ಖುಷಿ ಇದೆ ತುಂಬಾ. ಅವಳಿಗೆ ಸಹ ಮ್ಯಾಥ್ಸ್ ಮ್ಯಾಮ್ ಅಂದ್ರೆ ತುಂಬಾ ಫೇವರೇಟ್.
ಮೊದಲನೇದಾಗಿ ಪೈ ಅಕಾಡೆಮಿ ಮತ್ತು ಚೈತ್ರ ಮ್ಯಾಮ್ಗೆ thanks ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಅವಳಿಗೆ ಆಸಕ್ತಿ ಕಡಿಮೆ ಇತ್ತು ಮ್ಯಾಥ್ಸ್ ಮತ್ತು ಸೈನ್ಸ್ ಅಲ್ಲಿ. ಬಂದ ಮೇಲೆ ತುಂಬಾ ಆಸಕ್ತಿಯಿಂದ ಒಳ್ಳೆ ಮಾರ್ಕ್ಸ್ ಅನ್ನು ಪಡೆದಾಳೆ. ಅದಕ್ಕೋಸ್ಕರ ನಾನು ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬರೀ ಕನ್ನಡ ತುಳು ಅಲ್ಲ, ನಮ್ಮ ಹಿಂದಿ ಕ- ಹಿಂದಿ ಭಾಷಿಕರು ಕೂಡ ನಮ್ಮ ಉಜಿರೆಯಲ್ಲಿದ್ದಾರೆ. ಸೊ ಅವರು ಕೂಡ ಅವ್ರ ಮಕ್ಕಳನ್ನ ಪೈ ಅಕಾಡೆಮಿಯಲ್ಲಿ ಸೇರಿಸಿ ಮ್ಯಾಥ್ಸ್ ಆಗ್ಲಿ ಸೈನ್ಸ್ ಆಗ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಸೇರಿಸಿದ್ದಾರೆ. कहाँ से आप?
हम गुजरात के हैं। हमारा वो दिया पेरेंट्स, हम हमारा वो च- पाई एक्टिविटी चैत्र मैडम के इधर कोचिंग क्लास चलता था। इसमें मैथ्स मैथ्स और साइंस में हंड्रेड टू हंड्रेड आया था। तो मैथ्स उसको अच्छा तरह स्टडी दिया चैत्रा मैडम ने। Thank you madam.
Thank you.
वो तो इसीलिए वो इम्प्रूव हो गया है। इसका mark six twenty one twenty twenty one six nineteen आया, नाइनटी नाइन परसेंट। वो अच्छा improve किया।
Ninety nine percent मिला है.
हाँ, नाइन्टी नाइन परसेंट इसको अच्छा रहा। हमारे को बहुत खुशी है वो दिया और उसको पाई वो कोचिंग क्लास मिला तो thank you madam.
Thank you.
Chaitra madam को।
हमें खुशी हुई पाई एकेडमी में हमारे बच्चे को जो भी टीचिंग कोचिंग मिला चैत्रा मैडम से और जो भी मार्क्स है उनकी वजह से हमें खुशी है। Thank you.
ಉಜಿರೆಯ ಪೈ ಅಕಾಡೆಮಿಯಲ್ಲಿರುವಂತಹ ಕಲಿತಾ ಇರುವಂತಹ ವಿದ್ಯಾರ್ಥಿಗಳ ಪೋಷಕರ ಮಾತನ್ನ ಕೇಳಿದ್ರಿ. ಈಗ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ, ಪೈ ಅಕಾಡೆಮಿಯಲ್ಲಿ ಏನ್ ಸಿಗ್ತಾ ಇದೆ ಅವರಿಗೆ, ಯಾವ ರೀತಿ ಕಲಿಕೆ ಮಾಡ್ತಾ ಇದ್ದಾರೆ, ಅವೆಲ್ಲದನ್ನ ವಿದ್ಯಾರ್ಥಿಗಳ ಹತ್ರ ಕೇಳೋಣ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಆ, ನನ್ನ ಹೆಸರು ತನ್ವಿ ಅಂತ. ನಾನು state syllabus six twenty four out of six twenty five ಬಂದಿದೆ. ಪೈ ಮ್ಯಾಮ್ ಮೊದಲನೇದಾಗಿ ಹೇಳುದಾದ್ರೆ ಪೈ ಮಿಸ್ ತುಂಬಾ ಸಪೋರ್ಟಿವ್.
ತೆಗಿಬೋದು, ನಿಮಗೆ ಮಾರ್ಕ್ ತೆಗಿಬೋದು, ಎಲ್ರಿಗೆ ಸಹ ಸಪೋರ್ಟ್ ಮಾಡ್ತಾರೆ. ಮತ್ತೆ ಅವರ ಟೀಚಿಂಗ್ ಸಹ ತುಂಬಾ ಒಳ್ಳೇದುಂಟು. ಅಂದ್ರೆ ಆ, ಈಗ ಸೈನ್ಸ್ ಆಗ್ಲಿ ಮ್ಯಾಥ್ಸ್ ಆಗ್ಲಿ ಫುಲ್ ಕ್ರಿಯೇಟಿವ್ ಆಗಿ ಹೇಳಿಕೊಡ್ತಾರೆ ಅವರು. ಅಂದ್ರೆ ಸ್ಟೋರಿ ಟೈಪ್ ಅಲ್ಲಿ ಸೈನ್ಸ್ ಎಲ್ಲ ಹೇಳಿಕೊಡ್ತಾರೆ. ಅದರಿಂದ ನಮ್ಗೆ ಅರ್ಥ ಸಹ ಆಗ್ತದೆ, ಮರ್ತು ಹೋಗದಾಗೆ ಫುಲ್ ಉಳಿಯುವ ಹಾಗೆ ಇರ್ತದೆ. ಮತ್ತೆ ಅವರು ವೀಕ್ಲಿ ವೀಕ್ಲಿ ಟೆಸ್ಟ್ಸ್ ಮಾಡ್ತಾರೆ. ಸಂಡೇ ಫಸ್ಟ್ ವೀಕ್ ಮ್ಯಾಥ್ಸ್ ಅಂದ್ರೆ ಸೆಕೆಂಡ್ ವೀಕ್ ಸೈನ್ಸ್ ಇರ್ತದೆ, ಆ ತರ.
ಈಗ ಕ್ಲಾಸಿಗೆ ಹೋಗ್ಬೇಕು, ಇಲ್ಲೇ ನಿಂತ್ಕೊಂಡು ನಮ್ದು ಪ್ರೋಗ್ರಾಮ್ ಆಗ್ಲಿಲ್ಲ, ಮಸ್ತ್ ಲೇಟ್ ಆಗ್ತಾ ಅಂತ.
ಮತ್ತೆ ಆಮ್, ಈಗ exam ಹತ್ರ ಹತ್ರ ಬರುವ ಹಾಗೆ ನಮಗೆ ಫುಲ್ ಟೆನ್ಷನ್ ಆಗಿರ್ತದಲ್ಲ, ಅದಕ್ಕೆ ಅವರು ಮೆಡಿಟೇಷನ್ ಕ್ಲಾಸಸ್ ಮತ್ತೆ ಫುಲ್ ಮೋಟಿವೇಶನಲ್ ಟಾಕ್ಸ್ ಎಲ್ಲ ಕೊಡ್ತಾರೆ.
Ten forty eleven forty five ಎಲ್ಲ ಹೇಳಿದ್ದು.
ಮತ್ತೆ ಆ, ನಿಮ್ಮಿಂದ ಆಗ್ತದೆ ಅಂತ ಎಂಕರೇಜ್ ಸಹ ಮಾಡ್ತಾರೆ. ಮತ್ತೆ ಎಕ್ಸಾಮ್ ಆದ ತಕ್ಷಣ ಆ, ನಂದು ಪರ್ಸನಲ್ ಇದು ಹೇಳುದು, ಕಾಲ್ ಮಾಡಿ ಆ, ಆ, ಇದು ಎಂತ ಏನಾದ್ರು ಮಿಸ್ಟೇಕ್ಸ್ ಆಗಿದಾ, ಎಲ್ಲ ಸರಿ ಬರ್ದಿದ್ಯಾ ಅಂತೆಲ್ಲ ಹೇಳ್ ಕೇಳ್ತಿದ್ರು. ಮತ್ತೆ ಈಗ ನೆಕ್ಸ್ಟ್ ಎಕ್ಸಾಮಿಗೆ ಸಹ ಸರಿ ಮಾಡು ಅಂತೆಲ್ಲ ಮೋಟಿವೇಟ್ ಮಾಡ್ತಿದ್ರು. ಮತ್ತೆ ನಾವು ಈಗ ಒಂದು ಏಮ್ ಇಟ್ಕೊಂಡ್ರೆ ಅದನ್ನ ನಾವು ಆ, ಯಾವತ್ತೂ ಕೂಡ ಅದರ ಬಗ್ಗೆ ಯೋಚನೆ ಮಾಡ್ಬೇಕು ಒನ್ ಮಿನಿಟ್, ಅವಾಗ ಅದು ಹಾಗೇ ಆಗ್ತದೆ ನ- ಆ, ಅಂತೆಲ್ಲ ಸಪೋರ್ಟ್ ಮಾಡ್ತಿದ್ರು.
ಒಳ್ಳೆ ಸಪೋರ್ಟ್ ಸಿಗ್ತದೆ ಪೈ ಅಕಾಡೆಮಿ.
ಹಾ, ಅದಕ್ಕೆ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಿಸ್.
ಆ, ನನ್ನ ಹೆಸರು ಶ್ರೀಮಾ ಅಂತ. ನಾನು ಫೈವ್ ಹಂಡ್ರೆಡ್ ಅಲ್ಲಿ ಫೋರ್ ಟ್ವೆಂಟಿ ಏಟ್ ಸ್ಕೋರ್ ಮಾಡಿದ್ದೇನೆ ಸಿ ಬಿ ಎಸ್ ಇಂದ. ಸೊ ಪೈ ಮ್ಯಾಮ್ ಅಂತ ಹೇಳ್ಬೇಕಂದ್ರೆ ಅವ್ರು ತುಂಬಾ ಸಪೋರ್ಟಿವ್. ಮತ್ತೆ ನಮಗೆ ರೆಗ್ಯುಲರ್ ಟೆಸ್ಟ್ ಇರ್ತದೆ. ಮತ್ತೆ ಅವರು ಪ್ರತಿ ಕ್ಲಾಸ್ ಆದ್ಮೇಲೆ ನಮಗೆ ಎಕ್ಸಾಮ್ಸ್ ಅಲ್ಲಿ ಹೇಗೆ ಅಟೆಂಡ್ ಮಾಡ್ಬೇಕು ಪ್ರತಿ ಕ್ವಶನ್ ಅಂತೆಲ್ಲ ಹೇಳಿಕೊಡ್ತಾರೆ. ಸೊ ಅವರ ಮೋಟಿವೇಶನ್ ಮತ್ತೆ ಒಂದು ಕಾನ್ಸೆಪ್ಟ್ ಅನ್ನು ಕ್ಲಿಯರ್ ಮಾಡಿದ್ದಾರೆ ನಮಗೆ ಎಲ್ಲ ಕಾನ್ಸೆಪ್ಟ್ ಅನ್ನು ಕೂಡ. ಡೌಟ್ಸ್ ಅಲ್ಲಿ ಇದ್ರೆ ಸಾಲ್ವ್ ಮಾಡ್ತಾರೆ. ಸೊ ಅವರಿಗೊಂದು ದೊಡ್ಡ thanks.
ನೀವೆಲ್ಲ ಪ್ರೀತಿಯಿಂದ ಪೈ ಮೇಡಮ್ ಅಂತಾನೆ ಕರೆಯೋದಾ?
ಆ ಪೈ ಮ್ಯಾಮ್ ಅಂತ ಕರೀತಾರೆ.
Okay
hi, ನನ್ನ ಹೆಸರು ಯುಕ್ತ. ನಾನು ಸಿ ಬಿ ಎಸ್ ಸಿ ಬೋರ್ಡಿಂದ. I've scored four fifty in five hundred. So Pai ಬಗ್ಗೆ ಹೇಳೋದಾದ್ರೆ, ನಮಗೆ ಫಸ್ಟ್ ಕ್ವಶನ್ನ ಅಟೆಂಡ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ರು. ಅಂದ್ರೆ ಯೂಶ್ವಲಿ we get nervous. ಅಂದ್ರೆ ಈಗ ಬೋರ್ಡ್ ಎಕ್ಸಾಮ್ ಫಸ್ಟ್ ಟೈಮ್ ಬರೆಯೋದು ನಾವು, ನಮಗೆ ತುಂಬಾ ನರ್ವಸ್ ಆಗಿರ್ತದೆ. ಆದ್ರೆ ಪೈ ಮ್ಯಾಮ್ ಮತ್ತೆ ಹೋಲ್ ಫ್ಯಾಕಲ್ಟಿ ಪೈ ಇದ್ದು ತುಂಬಾ ಸಪೋರ್ಟಿವ್ ಆಗಿ ನಮ್ಗೆ ಹೇಗೆ ಅಟೆಂಡ್ ಮಾಡೋದು ಮತ್ತೆ ಪ್ರತಿ ಸಂಡೇ ಟೆಸ್ಟ್ ಅನ್ನ ಇಟ್ಟು ನಮ್ಗೆ ಎಂಕರೇಜ್ ಮಾಡ್ತಿದ್ರು, so that we get will be good in our studies and ಹಾಗೆ. So thanks for my ma'am, she was always been with us. ಹಾಗೆ ಅವರು ತನ್ವಿ ಹೇಳಿದ ಹಾಗೆ, every time when we attend our exams, she used to call and ask, "How was your exam? ಹೇಗಿತ್ತು? ಎಷ್ಟು ಮಾರ್ಕ್ಸ್ ಹೋಯ್ತು? No problem, chill, you have the next time." She used to encourage a lot. So thanks to Pai ma'am and the faculty.
Okay,
ನಮಸ್ತೆ, ನನ್ನ ಹೆಸರು ರಚನಾ. ನನಗೆ four seventy one out of five hundred C B S C ಬೋರ್ಡಲ್ಲಿ school topper. So pi ಬಗ್ಗೆ ಹೇಳೋದಾದ್ರೆ ನನಗೆ ಒಂಥರ ಕ್ಲಾಸ್ ಬೋರಿಂಗ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಯಾಕಂದ್ರೆ ಕ್ಲಾಸಲ್ಲಿ ಕಾನ್ಸೆಪ್ಟ್ಸ್ ಆದ ಮೇಲೆ ಅವಾಗ್ಲೇ ಎಂತಾದ್ರೂ ಒಂದು ಜೋಕ್ ಎಲ್ಲ ಕ್ರ್ಯಾಕ್ ಮಾಡ್ದ ಹಾಗೆಲ್ಲ ಆಗಿ ಒಂಥರ ಹೋಮ್ಲಿ ಫೀಲಿಂಗೇ ಬರ್ತಾ ಇತ್ತು ಪೈಯಲ್ಲಿ. ಆ್ಯಂಡ್ ವೀಕಲ್ಲಿ ತ್ರೀ ಡೇ ಕ್ಲಾಸಸ್ ಇರ್ತಿತ್ತು, ಟೆಸ್ಟ್ ಇರ್ತಿತ್ತು. ಸೊ ಟೆಸ್ಟ್ ಇಂದ ಬ್ಯಾಕ್ಲಾಗ್ಸ್ ಕ್ರಿಯೇಟ್ ಆಗ್ತಿರ್ಲಿಲ್ಲ. ಹಾಗಾಗಿ ನಮಗೆ ಒಂದು ಚಾಪ್ಟರ್ ಆಯ್ತು ಅಂತ ಹೇಳಿ ಅದರ ಟೆಸ್ಟ್ ಕೊಟ್ಟಾದ್ಮೇಲೆ ಆಯ್ತು ಅಂದ್ರೆ ಆ, ನಮಗೆ ಕಾನ್ಫಿಡೆನ್ಸ್ ಸಿಗ್ತಿತ್ತು. ಅಂಡ್ ನಾವು ಎಲ್ಲಿ ವೀಕ್ ಇದ್ದೇವೆ ಅಂತ ಹೇಳಿ ನಮಗೆ ಗೊತ್ತಾಗ್ತಿತ್ತು. ಅದರಿಂದೆಲ್ಲ ತುಂಬಾ ಹೆಲ್ಪ್ ಆಗಿದೆ ಟೆಸ್ಟ್ ಇಂದ. ಅಂಡ್ ಟೀಚರ್ಸ್ ಎಲ್ಲರೂ ಸಹ ಒಳ್ಳೆ ಇದ್ದಾರೆ, ಎಲ್ಲರೂ ಸಹ ಕಾನ್ಸೆಪ್ಟ್ ಎಲ್ಲ ಕ್ಲಿಯರ್ ಮಾಡ್ತಾರೆ. ಅಂಡ್ ಎಂತ ಸಹ ಡೌಟ್ ಇದ್ರೆ ಪರ್ಸನಲ್ ಅಟೆನ್ಷನ್ ಕೊಟ್ಟು ಹೇಳಿಕೊಡ್ತಾರೆ. ಹಾಗಾಗಿ thank you ma'am.
Common ಆಗಿ ಈಗ ಈ ಕೋಚಿಂಗ್ ಸೆಂಟರ್ ಅಂತ ಹೇಳಿದಾಗ ಸುಮ್ಮನೆ ಸ್ವಲ್ಪ ಫ್ಯಾಕಲ್ಟಿಯನ್ನ ಇಟ್ಟು ಇದ್ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಪೈ ಮೇಡಮ್ ಅವರೇ ಇಲ್ಲಿ ಫುಲ್ ನಿಮ್ಗೆ ಟೀಚ್ ಮಾಡೋದು.
ಅವರು ಅಂದ್ರೆ ಕೆಲವರನ್ನ ಕರ್ದು ಅವರೇ ಕೆಲವು ಸಲ ಕೂರ್ತಿದ್ರು, ಹೇಗೆ ಮಾಡ್ತಾರೆ ಫ್ಯಾಕಲ್ಟೀಸ್ ಅವರು ಅಂತ. ಆಮೇಲೆ ನಮ್ಗೆ ಅವರು ಹಾಕ್ತಿದ್ರು ಆ ಫ್ಯಾಕಲ್ಟೀಸ್ ಅನ್ನ.
ಈ ನಮ್ಮ ಶಾ- ಶಾಲೆಯಲ್ಲೆಲ್ಲ ಪಿ ಟಿ ಮಾಸ್ಟರ್ ಎಲ್ಲ ಕೊಡ್ತಾರೆ, ಅದೇ ತರ ಅದೇ ತರ ಕೂತ್ಕೊಂಡು ನೋಡ್ತಾ ಇದ್ರು.
ಹಾಗೆ ಹೌದು, ಕೂತು ನೋಡಿ ಆಮೇಲೆ ಅವರನ್ನ ಅಪಾಯಿಂಟ್ ಮಾಡ್ತಿದ್ರು ನಮ್ಗೆ. ಸೊ ಅವಾಗ ನಮ್ಗೆ ಒಂದು ಹೋಮ್ಲಿ ಫೀಲಿಂಗ್, ಅದೇ ಅವಳು ಹೇಳಿದ ಹಾಗೆ ತುಂಬಾ ಒಂದು ನಮ್ಗೆ ಆ, ಒಂದು ನಮ್ಮ ಒಳ್ಳೆ ರೀತಿಯ ಒಂದು ವಾತಾವರಣನ ಕ್ರಿಯೇಟ್ ಮಾಡಿ ನಮ್ಗೆ ಕೊಟ್ಟಿದ್ದಾರೆ.
ಫುಲ್ ಸ್ಟ್ರಿಕ್ಟ್ ಇದ್ದಾರೆ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಸ್ಟ್ರಿಕ್ಟ್ ಇಲ್ಲ, ಆದ್ರೆ ಅದೇ ನಮ್ಗೆ ಮರ್ತೋಗ್ತದೆ ಒಂದ್ಸಲಿ ಅವರ ಕ್ಲಾಸ್ ಮಾಡುವಾಗ.
ನಮ್ಗೆ ಕೇಳುವ ಅಂತ ಅನ್ಸುತ್ತೆ ಅವ್ರು.
ನಾವು ಬೇರೆಯವರ ಬಗ್ಗೆ ಚಿಂತನೆ ಮಾಡೋದಿಲ್ಲ, ಅವರ ಕ್ಲಾಸ್ ಅದೇ ಅದೇ ಹೌದು
ಓಕೆ ಓಕೆ, ನೀವೇ ನಿಮ್ಮನ್ನೇ ಮರ್ತೋಗ್ತೀರಾ ಅಂತ ಅವ್ರ ಕ್ಲಾಸಲ್ಲಿ. ಕಲ್ತ್ ಹೇಳಿದ್ರು ಕಲ್ತ ಮರ್ತೋಗ್ತದೆ ಅಂತ ಅನ್ಕೊಂಡೆ.
ಹೌದು
ಓಕೆ, ಅಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ ಹೇಳ್ತಾರೆ.
ಹೌದು, ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ ಅವರು. ಬೆಸ್ಟ್ ಅಂತ ಹೇಳ್ಬೋದು ಈ ಇಡೀ ವರ್ಲ್ಡ್ ಅಲ್ಲಿ.
ಓಕೆ, ನಿಮಗೂ ಹಾಗೆ
ಹಾ, ಒಳ್ಳೆ ಟೀಚಿಂಗ್ ಮಾಡ್ತಾರೆ.
ಹಲೋ.
ಅಂದ್ರೆ ಎಲ್ಲ ಈಗ ಸಾಮಾನ್ಯ ತುಂಬಾ ಈಗ ಕೋಚಿಂಗ್ ಸೆಂಟರ್ಸ್ ಇದೆ,
ವೈ ಅದು ಬುಕ್
ಹ್ಮ್
ಅದಕ್ಕಿಂತ ಏನ್ ಡಿಫ್ರೆಂಟ್ ಪೈಯಲ್ಲಿ ಅಂತ ಅನಿಸುತ್ತೆ
ದಿವುನ್ ಸೊಡ ದಿಸ್ಲಾರಿ. ನಾವು ಬೋರೋನ್ಗೆಯಾ ನಾವು ಬೋರೋನ್ಗೆಯಾ
ಡಿಫ್ರೆನ್ಸ್ ಅಂತ ಹೇಳ್ಬೇಕಂದ್ರೆ ಬೇರೆ ಕೋಚಿಂಗ್ ಸೆಂಟರ್ ಅಲ್ಲಿ ಅವರಷ್ಟು ಫ್ರೆಂಡ್ಲಿ ಇರುದಿಲ್ಲ.
ಅಂಡ ಹಾವು ಮಗಿರ್ ಎತ್ತು ಮೊಣ್ಬೇಣ ಮಗಿರ್ ದಿತ್ತು ಕೈ ಮೊಣ್ಬೇಣ ದೇತ್ವಾ ಮಗಿರಿ ಹಂಗ ಜತ್ತಸ್ ಮಾತ್ರ ವಿಡಿಯೋ ಚರಡು ವಾಲ್ಪರ ವಿಡಿಯೋ ಜತ್ತಸ್ ತಂಗೆ ಎತ್ತ ನಾವೇಳು ದವರ್ತಾ ತಂಗೆರೆ ಸಂಗ ಅವ್ರು ಮತ್ತೆ ಬಂದು ಕೊಡ್ತಾರಂತೆ ಮೊಣ್ಬೇಣ ದೇತ್ವಾ ದವರ್ತಾ.
ಅಂದ್ರೆ ಪೈ ಮ್ಯಾಮ್ ನಮ್ಗೆ ಆ ತುಂಬಾ ಕಂಫರ್ಟೇಬಲ್ ಆಗಿ ಹೇಳಿಕೊಡ್ತಾರೆ. ಅಂದ್ರೆ ಆ ನಮ್ಗೆ ಒಂದು ಡೌಟ್ ಇದ್ರೆ ಕೂಡ ಅಂದ್ರೆ ಬೈಯುದಿಲ್ಲ, ಅದನ್ನು ಎಷ್ಟು ಬೇಕು ಅಷ್ಟು ಸಲ ಬೇಕಾದ್ರೆ ಸಹ ಹೇಳಿಕೊಡ್ತಾರೆ.
ಹೇಳಿಕೊಡ್ತಾರೆ.
ಹಾ.
ಓಕೆ, ತುಂಬಾ ನಿಮ್ಮನ್ನೆಲ್ಲ ಸಹಿಸ್ಕೊಳ್ತಾ ಇದ್ದಾರೆ ಅಂತ ಅರ್ಥ. ಹಾಗೆ ಹುಡುಗರು ಇದ್ದಾರೆ, ಬರೀ ಹುಡುಗಿರು ಮಾತ್ರ ಅಲ್ಲ, ಹುಡುಗರು ಕೂಡ ಒಳ್ಳೊಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ.
ನನ್ನ ಹೆಸರು ಪವನ್ ಕೃಷ್ಣ ಅಂತ. ನಾನು ಸಿ ಬಿ ಎಸ್ ಇಂದ. I scored four fifty eight out of five hundred. ನನಗೆ ಏನು ಪರ್ಸನಲಿ ಅನಿಸ್ತು ಅಂತ ಹೇಳಿ, ನಾನು ಫಸ್ಟಿಗೆ ಪೈಗೆ ಬರುವಾಗ ನನ್ನ ಮಾರ್ಕ್ ತುಂಬಾನೇ ಕಮ್ಮಿ ಇತ್ತು. ಸೊ ನನಗೆ ಕೋಚಿಂಗ್ ಜಾಯ್ನ್ ಆಗುದು ಯಾಕೆ, ಕೋಚಿಂಗ್ ನಾನೇ ಮಾಡ್ಕೊಳ್ತೇನೆ ಅಂತ ನನ್ನ ಅನಿಸಿಕೆ ನನ್ನ ಅನಿಸಿಕೆ ಇತ್ತು. ಆದ್ರೆ ನನಗೆ ಜಾಯ್ನ್ ಆಗುವಾಗ ಗೊತ್ತಾಯ್ತು, ಕೋಚಿಂಗ್ ಅಂತ ಹೇಳುವಾಗ ಅದು ತುಂಬಾನೇ ಸಿಸ್ಟಮ್ಯಾಟಿಕಲಿ ಆಗ್ತದೆ. ನನಗೆ ಅದು ತುಂಬಾನೇ ಹೆಲ್ಪ್ಫುಲ್ ಆಯಿತು. ನನ್ನ ಮಾರ್ಕ್ ನನಗೇನೆ ಗೊತ್ತಿಲ್ಲ, ಅದೇ ಜಸ್ಟ್ ಕೋಚಿಂಗ್ ಅಟೆಂಡ್ ಆಗಿ ಅವ್ರು ಹೇಳಿದನ್ನು ಮಾಡಿದ್ದು ನನ್ನ ಮಾರ್ಕ್ ತುಂಬಾನೇ ಇಂಪ್ರೂವ್ ಆಗಿದೆ. ಮತ್ತೆ ತುಂಬಾನೇ ಕ್ಲಾಸಲ್ಲಿ ಸಹ ತುಂಬಾನೇ ಗ್ರೂಪ್ ಮಾಡ್ತಾರೆ, ಮತ್ತೆ ಕ್ವಶನ್ಸ್ ಕ್ವಿಜ್ ತರ ಮಾಡ್ತಾರೆ. ಅದು ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲರಿಗೂ ಕಾಂಪಿಟೇಟಿವ್ ಮೈಂಡ್ ಬರ್ತದೆ, ಎಲ್ಲರೂ ಫಸ್ಟ್ ಬರಬೇಕು, ಮತ್ತೆ ಎಲ್ಲರಿಗೂ ಜಾಸ್ತಿ ಮಾರ್ಕ್ ಬರಬೇಕು ಅವರ ಫ್ರೆಂಡ್ಸ್ ಇಂದ, ಆ ತರ ಎಲ್ಲ ಒಂಥರ ಮೈಂಡ್ ಸೆಟ್ ಆಗ್ತದೆ. ಸೊ ಆ ತರ ನಮಗೆ ಮಾರ್ಕ್ ಜಾಸ್ತಿ ತೆಗಿಲಿಕ್ಕೆ ಈಸಿ ಆಗ್ತದೆ. ಮತ್ತೆ ತುಂಬಾನೇ ವೀಕೆಂಡ್ ಟೆಸ್ಟ್ ಎಲ್ಲ ಮಾಡ್ತಿದ್ರು. So it was very helpful. Thank you ma'am.
So ನಾನು ಸರ್ವಾರ್ಥ ಜೈನ್ ಅಂತ. I scored six twenty out of six twenty six twenty five state ಬೋರ್ಡಿಂದ. ನಾನು ಪೈಗೆ ಬಂದದ್ದೇ ಒಂದು ದೊಡ್ಡ ಸ್ಟೋರಿ. ಅಂದ್ರೆ ಲಾಸ್ಟ್ ಮೂಮೆಂಟಿಗೆ ನಂಗೆ ಪೈ ಸಿಕ್ಕಿದ್ದು. ಆ, ಒಂದು ನಾಲ್ಕೈದು ಕೋಚಿಂಗ್ ಸೆಂಟರ್ಗೆ ಹೋದೆ, ಎಲ್ಲ ಸೀಟ್ ಫುಲ್, ಹಾಗೆ ಹೀಗೆ ಲೇಟ್ ಆಯ್ತು, ಇನ್ನು ಜಾಯ್ನ್ ಆಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಲಾಸ್ಟಿಗೆ ನನ್ನ ಫ್ರೆಂಡ್ ಒಬ್ಬ ಹೇಳಿದ, ಇಲ್ಲಿ ಪೈ ಇದೆ ಅಂತ ಬಾ ಅಂತ. ಆ, ನಾವಂದ್ರೆ ಕ್ಲಾಸಲ್ಲಿ ಓದಿದಕ್ಕಿಂತ ಜಾಸ್ತಿ ಮಜಾ ಮಾಡಿದ್ದೇವೆ ಮಜಾ ಮಾಡಿದ್ದೇವೆ ಒಳ್ಳೆ ಹುಚ್ಚಾಡಿದ್ದೇವೆ. ಒಂದು ಆದ್ರೂ ಒಂದು ನಮಗೆ ಒಂದು ಸಪೋರ್ಟ್ ಮಾಡ್ತಿದ್ರು ಚೈತ್ರ ಮ್ಯಾಮ್ ಯಾವಾಗ್ಲೂ. ಯಾವುದೇ ಎಕ್ಸಾಮ್ಸ್ ಆಗ್ಲಿ, ಒಂದು ಎಕ್ಸಾಮ್ಸ್ ಆದ್ಮೇಲೆ ಇನ್ನೊಂದು ಎಕ್ಸಾಮಿಗೆ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ಏನು ನಮ್ದು ಮಿಸ್ಟೇಕ್ಸ್ ಇದೆ ಅದನ್ನ ಹೇಗೆ ಇನ್ನು ಕಂಟಿನ್ಯೂ ಮಾಡಬಾರ್ದು ಅಂತ ಹೇಳಿ ಕೊಡ್ತಿದ್ರು. ಅಂದ್ರೆ ತುಂಬಾ ಒಳ್ಳೆ ಎನ್ವೈರ್ಮೆಂಟ್ ಅಲ್ಲಿ ನಾವಂದ್ರೆ ಬೆಳ್ತಂಗಡಿ ಆ, ಬೆಳ್ತಂಗಡಿ ಕಡೆಗೆ ಹೋಗ್ತಿದ್ದದ್ದು. ಅಲ್ಲಿ ಅಂದ್ರೆ ತುಂಬಾ ಫ್ರೆಂಡ್ಲಿ ಎನ್ವೈರ್ಮೆಂಟ್, ಸುತ್ತಮುತ್ತ ಅಷ್ಟೇನು ಕಿರಿಕಿರಿ ಇಲ್ಲ. ಆ ಸೊ ನಾವು ಸ್ಕೂಲಿಗೆ ಹೋಗಿದ್ದಕ್ಕಿಂತ ಜಾಸ್ತಿ ಪೈಗೆ ಬರ್ತಿದ್ವಿ. ಆ ನಮಗೆ ಅಂದ್ರೆ ಸ್ಕೂಲಿಗಿಂತ ಜಾಸ್ತಿ ಕೋಚಿಂಗ್ ಅಲ್ಲಿ ಒಳ್ಳೆ ಅಂದ್ರೆ ಒಂದು ಆ, ಒಳ್ಳೆ ಎನ್ವೈರ್ಮೆಂಟ್ ಸಿಕ್ತಿತ್ತು, ನಮಗೆ ಖುಷಿ ಆಗ್ತಿತ್ತು. ಸೊ ಸಪೋರ್ಟಿವ್ ಆಗ್ತಿದ್ರು ಯಾವಾಗ್ಲೂ ಯಾವಾಗ್ಲೂ ಸಪೋರ್ಟಿವ್ ಸಪೋರ್ಟ್ ಮಾಡ್ತಿದ್ರು. ಎಕ್ಸಾಮ್ಸ್ ಟೈಮಲ್ಲಿ ಅಂತೂ ಅವರೇ ಕಾಲ್ ಮಾಡಿ ಯಾವಾಗ್ಲೂ ಹೇಗಾಯ್ತು ಎಕ್ಸಾಮ್ಸ್, ಹೇಗಾಯ್ತು, ಆ ಮಾರ್ಕ್ಸ್ ಹೋಯ್ತಾ, ಮಾರ್ಕ್ಸ್ ಬಂತಾ, ಹೇಗಿತ್ತು ಎಕ್ಸಾಮ್ ಅಂತೆಲ್ಲ ಕೇಳ್ತಿದ್ರು. ಆ ತುಂಬಾ ಸಪೋರ್ಟ್ ಮಾಡ್ತಿದ್ರು. ಆ, ಅದಕ್ಕಿಂತ ಮುಂಚೆ ನಮಗೆ ಒಂದು ಒಂದ್ ತಿಂಗಳು ಟೈಮ್ ಇದ್ದಾಗ ಆ ತುಂಬಾ ಸಪೋರ್ಟ್ ಮಾಡ್ತಿದ್ರು. ಯಾವ ಪ್ರಾ ಕ್ವಶನ್ಸ್ ಪ್ರಾಕ್ಟೀಸ್ ಮಾಡ್ಬೇಕು, ಆ, ಯಾವ್ದೆಲ್ಲ ಇಂಪಾರ್ಟೆಂಟ್ ಇದೆ, ಹಾಗೆಲ್ಲ ತುಂಬಾ ಕ್ವಶನ್ಸ್ ಕೊಡ್ತಿದ್ರು. ಇದರಿಂದಾಗಿ ನಮಗೆ ಅಂದ್ರೆ ಎಕ್ಸಾಮ್ ನಾವು ಬೋರ್ಡ್ ಎಕ್ಸಾಮ್ ಫಸ್ಟ್ ಬರೆಯೋದಿದ್ರು, ಆ ನಾವಂದ್ರೆ ಫಸ್ಟ್ ಒಳ್ಳೆ ಒಂದು ನರ್ವಸ್ನೆಸ್ ಎಲ್ಲ ಏನಿರ್ಲಿಲ್ಲ. ನಾವಂದ್ರೆ ಅಷ್ಟು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಕೊಟ್ಟಿದ್ರು ಮ್ಯಾಮ್, ಹೇಗೆ ಎಕ್ಸಾಮ್ ಅಲ್ಲಿ ನಾವು ಬರಿಬೇಕು ಅಂತ. ಸೊ ಅಷ್ಟೇನ್ ಕಷ್ಟ ಆಗ್ಲಿಲ್ಲ. ಆ, ಒಂದು ನಾರ್ಮಲ್ ಟೆಸ್ಟ್, ನಾವು ವೀಕ್ಲಿ ಟೆಸ್ಟ್ ಬರ್ದ ಹಾಗೆ ಆ, ಒಂದು ನಮ್ಮ ಬೋರ್ಡ್ ಎಕ್ಸಾಮ್ ಇತ್ತು. ಸೊ ಪೈ ಮ್ಯಾಮ್ ನಮಗೆ ಆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಹಾಗೆ ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಲಾಸ್ಟಿಗೆ ಬಂದು ಸಿಕ್ಸ್ ಟ್ವೆಂಟಿ ಸಿಕ್ತು ಪೈ ಅಕಾಡೆಮಿಯಿಂದ, ಖುಷಿ ಇದೆ ಅದು.
ಹಾ ಹೌದು. ಅಂದ್ರೆ ಲಾಸ್ಟ್ ಬಂದಿದ್ದೇನೆ, ಫುಲ್ ಇಯರ್ ಬಂದಿದ್ದೇನೆ, ಆದ್ರೆ ಸಿಕ್ಕಿದ್ ಲಾಸ್ಟ್ ಮೂಮೆಂಟಿಗೆ ಒಂದು ಸೀಟ್.
ಲಾಸ್ಟ್ ಮೂಮೆಂಟ್ ಸಿಕ್ತು.
ಆ ಉಜಿರೆಗೆ ಬಾ ಅಂತ ಹೇಳಿದ್ರು, ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಬೆಳ್ತಂಗಡಿಗೆ ಹಾಕ್ಬೋದಾ, ನಮಗೆ ಹತ್ತಿರ ಆಗ್ತದೆ ಅಂತ ಹೇಳಿ ಮಾಡಿದ್ದು.
ಬಟ್ ಏಪ್ರಿಲ್ ಇಂದ ಬಂದಿದ್ಯಲ್ಲ, ಏಪ್ರಿಲ್ ಇಂದ ಹೇಳು
ಹಾ, ಏಪ್ರಿಲ್ ಇಂದಾನೆ ಬಂದಿದ್ದೇನೆ.
ಬಂದಿದ್ದೀರಿ, ಆದ್ರೆ ಲಾಸ್ಟ್ ಮೂಮೆಂಟ್ ಬಂದ್ರು ಒಂದು ಪೈ ಅಕಾಡೆಮಿಯಿಂದ ಒಂದು ಸಿಕ್ಸ್ ಟ್ವೆಂಟಿ ಮಾರ್ಕ್ಸ್ ಸಿಗುವಾಗ ಆಯ್ತು ಅಂತ ಹೇಳ್ತಾ ಇರೋದು.
ಲಾಸ್ಟ್ ಮೂಮೆಂಟಿಗೆ ಹಾ ಹೌದು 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 ಸರಿ.
ಹಲೋ, ನನ್ನ ಹೆಸರು ಪ್ರಬಲ್ ಅಂತ.
ಹಾ ಜೋರ್.
ನಾನು ಸ್ಟೇಟ್ ಬೋರ್ಡಿಂದ.
ಸರ್.
ಫಸ್ಟಿಗಾಗಿ ನಾನು ಪೈ ಮ್ಯಾಮ್, ಚೈತ್ರ ಮ್ಯಾಮಿಗೆ thank you ಅಂತ ಹೇಳ್ತೀನಿ. ಅವರು ತುಂಬ ಸಪೋರ್ಟಿವ್ ಆಗಿದ್ರು. ನಾನು ಬೆಳ್ತಂಗಡಿ ಬ್ರಾಂಚ್ಗೆ ಹೋಗ್ತಿದ್ದೆ. ಅವರ ವೀಕ್ಲಿ ವೀಕ್ಲಿ ಟೆಸ್ಟ್ ಮತ್ತೆ ಒಂದು ಇಂಪಾರ್ಟೆಂಟ್ ಹೇಳೋದಾದ್ರೆ ಅವ್ರದ್ದು ಸೆಮಿನಾರ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗ್ತಿತ್ತು. ವೀಕ್ಲಿ ವೀಕ್ಲಿ ಸೆಮಿನಾರ್ ಮಾಡ್ತಿದ್ರು. ವೀಕ್ಲಿಗೆ ಎರಡು ಜನಕ್ಕಿತ್ತು. ಅಲ್ಲಿ ನಮ್ಮದು ಸ್ಪೀಕಿಂಗ್ ಸ್ಕಿಲ್ಸ್ ತುಂಬ ಒಳ್ಳೆಯಾಗಿತ್ತು. ಮತ್ತು ಅವ್ರದ್ದು ಪ್ರಿಪರೇಟರಿ ಅಂತೆಲ್ಲ ಮಾಡ್ತಿದ್ರು. ಪ್ರಿಪರೇಷನ್, ವೀಕ್ಲಿ ಟೆಸ್ಟ್ ಎಲ್ಲ ತುಂಬ ನಮಗೆ ಹೆಲ್ಪ್ ಆಯಿತು.
ಹಾಗೆ thank you pi ma'am ಅಂತ.
ನಾನು ಸಿಕ್ಸ್ ಟ್ವೆಂಟಿ ತೆಗೆದಿದ್ದೇನೆ ಸಿಕ್ಸ್ ಟ್ವೆಂಟಿ ಫೈವ್ ಅಲ್ಲಿ. ಸೊ ಪೈ ಅಕಾಡೆಮಿ, ನಾನು ನನ್ನ ಪೇರೆಂಟ್ಸ್ಗೆ thank you ಹೇಳ್ತೇನೆ ಪೈ ಅಕಾಡೆಮಿ ಚೂಸ್ ಮಾಡಿದ್ದಕ್ಕೆ. ತುಂಬ ಎಂಕರೇಜ್ ಮಾಡಿದ್ದಾರೆ. ಲಾಸ್ಟ್ ಮೂಮೆಂಟಿಗೆ ಡೌಟ್ ಇದ್ರೆ ಬನ್ನಿ, ಬೇರೆ ಕ್ಲಾಸ್ ಅವ್ರ ಜೊತೆ ಎಲ್ಲ ನಮಗೆ ಇಂಪಾರ್ಟೆನ್ಸ್ ಕೊಟ್ಟು ಕಲಿಸಿದ್ದಾರೆ. So thank you ma'am, thank you so much.
ನನ್ನ ಹೆಸರು ಚೈತನ್ಯ. ನಾನು ಸಿಕ್ಸ್ ಟ್ವೆಂಟಿ ಫೈವ್ ಅಲ್ಲಿ ಸಿಕ್ಸ್ ಟ್ವೆಂಟಿ ಸಿಕ್ಸ್ ನೈನ್ಟೀನ್ ತೆಗೆದಿದ್ದೇನೆ. ಫಸ್ಟ್ಲಿ ನಾನು ಚೈತ್ರ ಪೈ ಮ್ಯಾಮ್ಗೆ thank you ಹೇಳ್ತೇನೆ. ಯಾಕಂದ್ರೆ ಸೈನ್ಸ್ ಮ್ಯಾಥ್ಸ್ ನನಗೆ ಏಯ್ತಲ್ಲೆಲ್ಲ ತುಂಬಾ ಕಷ್ಟ ಆಗ್ತಿತ್ತು. ಪೈ ಪೈ ಅಕಾಡೆಮಿಗೆ ಬಂದಾದ್ಮೇಲೆ ನನಗೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ತುಂಬಾ ಈಸಿ ಆಗಿದೆ. Thank you ma'am.
Diya Sannidhi.
ನನ್ನ ಹೆಸರು ದಿಯಾ. ನನಗೆ ಸಿಕ್ಸ್ ಟ್ವೆಂಟಿ ಫೈವ್ ಅಲ್ಲಿ ಸಿಕ್ಸ್ ನೈನ್ಟೀನ್ ಸಿಕ್ಕಿದೆ. ನಾರ್ಮಲ್ ಆಗಿ ಅಂದ್ರೆ ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ಮ್ಯಾಥ್ಸ್ ಮತ್ತೆ ಸೈನ್ಸ್ ಟಫ್ ಇರ್ತದೆ ಅಂತ ಹೇಳ್ತಾರೆ. ಜಾಸ್ತಿ ಟ್ವಿಸ್ಟೆಡ್ ಕ್ವಶನ್ಸ್ ಬರ್ಬೋದು, ಚಾನ್ಸಸ್ ಜಾಸ್ತಿ ಇರ್ತದೆ. ಬಟ್ ಲಿಟ್ರಲಿ ನನಗೆ ಫುಲ್ ಈಸಿ ಅಂತ ಅನಿಸಿದೆ. ಮ್ಯಾಥ್ಸ್ ಮತ್ತು ಸೈನ್ಸ್ ಎರಡರಲ್ಲಿ ಫುಲ್ ಸಿಕ್ಕಿದೆ ಹಂಡ್ರೆಡ್. ಅಂದ್ರೆ ಅಲ್ಲಿ ಹೋಗುವಾಗ ನಾರ್ಮಲ್ ನರ್ವಸ್ ನರ್ವಸ್ನೆಸ್ ಜಾಸ್ತಿ ಇರ್ತದಲ್ಲ, ಬಟ್ ನಮ್ಮ ಪೈ ಮಿಸ್ ಅಷ್ಟು ಚಂದ ಮೋಟಿವೇಶನಲ್ ಸ್ಪೀಚ್ ಎವ್ರಿ ಕ್ಲಾಸಲ್ಲಿ ಹೇಳಿ ಎಲ್ಲ ಟೆಸ್ಟ್ ಮಾಡಿ ನಮ್ಗೆ ಫುಲ್ ಫ್ರೀ ಆಗಿ ನಾರ್ಮಲ್ ಎಕ್ಸಾಮ್ ತರ ಬರ್ದಿದ್ವಿ. ನಿಜ ನಂಗೆ ತುಂಬಾ ಖುಷಿ ಆಗ್ತಾ ಉಂಟು ನಾನು ಪೈ ಅಕಾಡೆಮಿಲಿ ಬಂದದ್ದಕ್ಕೆ. So thank you miss.
ನಮಸ್ತೆ, ನನ್ನ ಹೆಸರು ಸನ್ನಿಧಿ. ನಾನು six nineteen out of six twenty five ತೆಗೆದಿದ್ದೇನೆ, state board. Pi Academy choose ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ಪೈ ಮಿಸ್ ಹೇಗೆ ಅಂದರೆ ನಮಗೆ ಮೋಟಿವೇಟ್ ಮಾಡ್ತಾರೆ ಅಥವಾ ಕಾನ್ಸೆಪ್ಟನ್ನು ಅಂಡರ್ಸ್ಟ್ಯಾಂಡ್ ಆ ರೀತಿಯಲ್ಲಿ ನಮಗೆ ಹೇಳಿಕೊಡ್ತಾರೆ. ಇದರಿಂದ ನಾವು ಹೇಗಾದರೂ ಯಾವುದೇ ಥರ ಟ್ವಿಸ್ಟೆಡ್ ಕ್ವಶನ್ಸ್ ಬಂದರೆ ನಾವು ಅಟೆಂಡ್ ಮಾಡ್ಲಿಕ್ಕೆ ಆಗ್ತದೆ. ಎಕ್ಸಾಮ್ ಆದ ತಕ್ಷಣ ಕೂಡ ಕಾಲ್ ಮಾಡಿ ಕೇಳ್ತಾರೆ, ಹೇಗಾಯಿತು ಎಕ್ಸಾಮ್ಸ್, ಹೇಗೆ ಅಟೆಂಡ್ ಮಾಡಿದಿ ಅಂತ ಎಂಕರೇಜ್ ಮಾಡ್ತಾರೆ. ಇದರಿಂದ ನಮಗೂ ಇದು ಬರ್ತದೆ, ಅಂದರೆ ಸ್ಕೋರ್ ಮಾಡಬೇಕು ಅಂತ ಹೇಳಿ ಮನಸ್ಸು ಬರ್ತದೆ. Thank you.
ನನ್ನ ಹೆಸರು ಚಾರಿತ್ರ ಜೈನ್. ನಾನು ಸ್ಟೇಟ್ ಸಿಲೆಬಸ್ ಅಲ್ಲಿ ಓದಿದ್ದು ಎಸ್ ಡಿ ಎಂ ಬೆಳ್ತಂಗಡಿಯಲ್ಲಿ. ನಾನು ಪೈ ಬಗ್ಗೆ ಇಂಪಾರ್ಟೆಂಟ್ ಆಗಿ ಎಂತ ಹೇಳ್ಬೇಕಂತ ಹೇಳಿದ್ರೆ, ನನಗೆ ನೈನ್ತ್ ಆದ್ಮೇಲೆ ನನಗೆ ಟೆಂತ್ಗೆ ಕೋಚಿಂಗ್ ಸಹ ಸರ್ಚ್ ಮಾಡ್ತಿದ್ರು. ನನ್ನ ಮನೆ ಹತ್ರ ಒಬ್ರು ಹೇಳ್ಕೊಡ್ತಿದ್ರು, ಬಟ್ ನನಗೆ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ. ಒಂದ್ ದಿವಸ ಹೋಗಿದ್ದಕ್ಕೆ ಬೆಳಿಗ್ಗೆ ಐದು ಗಂಟೆಗೆ ಕೋಚಿಂಗ್ ಬರ್ಬೇಕಂತ ಹೇಳಿದ್ರು. ನನಗೆ ಎದ್ದೇಳುವ ಮನಸ್ಸು ಇರ್ಲಿಲ್ಲ, ಹೋಗ್ಲಿಲ್ಲ. ಆಮೇಲೆ ನಮ್ಮ ಸ್ಕೂಲಿದ್ದು ಟಾಪರ್ಸ್ ಎಲ್ಲ ಆಲ್ಮೋಸ್ಟ್ ಪೈಯಿಂದ ಇದ್ರು. ಸೊ ನಾನು ಮನೇಲಿ ಬಂದು ಹೇಳಿದೆ, ಈ ತರ ಈ ತರ ನನ್ನ ಸ್ಕೂಲಿದ್ದು ಮಾರ್ಕ್ಸ್ ಬಂತು, ಎಲ್ಲ ಆಲ್ಮೋಸ್ಟ್ ಪೈ ಅವರು ಇರುದು, ನೈಂಟಿ ಫೈವ್ ತೆಗೆದವರು. ಸೊ ಅಮ್ಮ ಹೇಳಿದ್ರು, ಆಯ್ತು ಹಾಗಾದ್ರೆ ಹೋಗುವ ಇವತ್ತಂತೇಳಿ. ಮಿಸ್ ಕ್ಲಾಸ್ ಅಲ್ಲಿ ಇದ್ರು, ಒಮ್ಮೆ ಕರ್ದು ಅಲ್ಲಿ ಮಾತಾಡಿದ್ವಿ, ಬಂದ್ವಿ ನಾವು. ಆಮೇಲೆ ಆಮೇಲೆ ನನಗೆ ನಿಜ ಹೇಳ್ತೇನೆ, ಲಕ್ಕಿ ಫೀಲ್ ಆಯ್ತು. ಈ ಒಂದು ನಾನು ನೈಂಟಿ ಸ್ಕೋರ್ ಮಾಡಿದ್ರೆ ಸಹ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಪೈಗೆ ಒಂದು ಮ್ಯಾಥ್ಸ್ ಸೈನ್ಸ್ ಅಲ್ಲಿ ಒಂದು ಇಂಟ್ರೆಸ್ಟ್ ಎಲ್ಲ ಬಂತು. ಎಲ್ಲ ಚಾಪ್ಟರ್ಸ್ ಅಂತ ಕೇಳಿದ್ರೆ ವೀಕ್ಲಿ ವೀಕ್ಲಿ ಟೆಸ್ಟ್ ಎಲ್ಲ ಸಹ ಹೇಳಿದ್ರು. ನಮಗೊಂದು ಕ್ಲಾರಿಟಿ ಸಿಕ್ತಿತ್ತು ಆ ವೀಕ್ ಅಲ್ಲಿ ಎಂತ ಮಾಡಿದಾರೆ ಅದು. ಆಮೇಲೆ ಎಲ್ಲ ಚಾಪ್ಟರ್ಸ್ ಒಂದು ಅಂದ್ರೆ ಒಂದು ಕ್ಲಾರಿಟಿ ಇರ್ತಿತ್ತು, ಇದು ಇಷ್ಟು ಚಾಪ್ಟರ್, ಇದು ಈ ತರ ಅಂತ ಹೇಳಿ. ಸೊ ನಂಗೆ ಮ್ಯಾಥ್ಸ್ ಸೈನ್ಸ್ ಅಲ್ಲಿ ಆಮೇಲೆ ಇಂಟ್ರೆಸ್ಟ್ ತಂದಕ್ಕೆ ಪೈ ಮಿಸ್ಸಿಗೆ thanks. ಮತ್ತೆ ಆಲ್ ಓವರ್ ಮಿಸ್ಸಿಗೆ ಇಷ್ಟು ದಿವಸ ಕೋಚಿಂಗ್ ಇಷ್ಟು ಚೆನ್ನಾಗಿ ಒದಗಿಸಿಕೊಟ್ಟದಕ್ಕೆ ಪೈ ಮಿಸ್ಸಿಗೆ thanks.
So ಇದು ಪೈ ಅಕಾಡೆಮಿ ಯಶೋಗಾಥೆ. ಇಲ್ಲಿ ಎಷ್ಟು ವಿದ್ಯಾರ್ಥಿಗಳು ನಿಂತಿದ್ದಾರೆ, ಎಲ್ಲರೂ ಕೂಡ ಮ್ಯಾಥ್ಸ್ ಮತ್ತೆ ಸೈನ್ಸ್ ಅಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೆಗೆದಿರೋರೆ. ಸೊ ಟಾಪರ್ಸ್ ಅಂದ್ರೆ ಪೈ ಅಕಾಡೆಮಿ, ಪೈ ಅಕಾಡೆಮಿ ಅಂದ್ರೆ ಟಾಪರ್ಸ್. ಮತ್ತೆಲ್ಲ ಯಾರೆಲ್ಲ ಕಲಿತಾ ಇದ್ದಾರೆ ಬೇರೆ ಬೇರೆ ಶಾಲೆಗಳಲ್ಲಿ ಅವ್ರು ಏನ್ ಟಾಪರ್ಸ್ ಇದ್ದಾರೆ ಅವರೆಲ್ಲರೂ ಕೂಡ ಪೈ ಅಕಾಡೆಮಿಯಲ್ಲೇ ಇದ್ದಾರೆ. ಹಾಗಾಗಿ ಈ ಪೈ ಅಕಾಡೆಮಿಗೆ ಬಂದ್ರೆ ಮ್ಯಾಥ್ಸ್ ಸೈನ್ಸ್ ತುಂಬಾ ಈಸಿ ಆಗ್ಬಿಡುತ್ತೆ. ಎಲ್ರಿಗೂ ಸಾಮಾನ್ಯವಾಗಿ ಸೈನ್ಸ್ ಮತ್ತೆ ಮ್ಯಾಥ್ಸ್, ವಿಜ್ಞಾನ ಮತ್ತೆ ಗಣಿತ ಕಷ್ಟ ಅಂತ ಸಾಮಾನ್ಯವಾಗಿ ಅನ್ಕೊಳ್ತೀವಿ ಅನ್ಕೊಂಡಿರ್ತಾರೆ. ಆದ್ರೆ ಪೈ ಅಕಾಡೆಮಿಯಲ್ಲಿ ಅದು ನಿಮ್ಗೆ ಏನೂ ಅಲ್ಲ, ಸಾಮಾನ್ಯವಾಗಿ ನೀರು ಕುಡಿತೀವಲ್ಲ ಅದೇ ತರ ಅಂತ ಈ ಮಕ್ಕಳೆಲ್ಲ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಪೈ ಅಕಾಡೆಮಿಗೆ ಬನ್ನಿ, ಇಲ್ಲಿನ ಸೈನ್ಸ್ ಮತ್ತೆ ಮ್ಯಾಥ್ಸ್ ಕೋಚಿಂಗ್ ಏನಿದೆ ಅದನ್ನ ತಗೊಳ್ಳಿ, ನೀವು ಕೂಡ ಸಕ್ಸಸ್ ಆಗಿ ಅಂತ ಹೇಳ್ತಾ ಇದ್ದಾರೆ.
ನನ್ನ ಹೆಸರು ಕೀರ್ತನ್ ಅಂತ. ನಾನು ಪೈ ಅಕಾಡೆಮಿಯಲ್ಲಿ ಫಿಸಿಕ್ಸ್ ಟೀಚ್ ಮಾಡ್ತಾ ಇದ್ದೇನೆ. ಆ, ನಮ್ಮಲ್ಲಿ ಎಲ್ಲಾ ತರದ ವೆರೈಟೀಸ್ ಆಫ್ ಮಕ್ಕಳು ಕೂಡ ಇದ್ದಾರೆ. ಅಂದ್ರೆ ಈಗ ಲೋ ಲರ್ನರ್ಸ್ ಇರ್ಬೋದು ಅಥವಾ ಅಡ್ವಾನ್ಸ್ ಲರ್ನರ್ಸ್ ಕೂಡ ಇರ್ಬೋದು. ಸೊ ನಾವು ಪಾಠ ಮಾಡುವಾಗ ಏನ್ ಕಾನ್ಸಂಟ್ರೇಟ್ ಮಾಡ್ತೇವೆ ಅಂತ ಹೇಳಿದ್ರೆ, ತುಂಬಾ ಸ್ಕ್ರಾಚ್ ಇಂದ ಪಾಠವನ್ನು ಶುರು ಮಾಡ್ತೇವೆ. ಅದು ಹೇಗೆ ಅವ್ರಿಗೆ ಯೂಸ್ ಆಗ್ತದೆ ಅಂತ ಹೇಳಿದ್ರೆ, ತುಂಬಾ ಲೋ ಲರ್ನರ್ಸ್ ಗಳಿಗೂ ಕೂಡ ಅದು ರೀಚ್ ಆಗ್ತದೆ. ಆಸ್ ವೆಲ್ ಆಸ್ ಹೈ ಲರ್ನರ್ಸ್ ಗಳಿಗೂ ಕೂಡ, ಅಡ್ವಾನ್ಸ್ ಲರ್ನರ್ಸ್ ಗಳಿಗೂ ಕೂಡ ಅದು ಪ್ರಾಪರ್ ಆಗಿ ರೀಚ್ ಆಗುವ ತರ ನಾವು ಕ್ಲಾಸ್ ಮಾಡ್ತೇವೆ. ಇನ್ನು ನಮ್ಮ ಬೆಳ್ತಂಗಡಿ ಆ, ನಮ್ಮ ಶಾಖೆಗೆ ಬಂದ್ರೆ ಅಲ್ಲಿ ನಮ್ಗೊಂದು ಟಿವಿ ವ್ಯವಸ್ಥೆ ಇದೆ. ಸೊ ನಾವೇನಾದ್ರೂ I C T based class ಮಾಡೋದಾದ್ರೂ ಕೂಡ ಅಲ್ಲಿ ಅವಕಾಶಗಳಿದೆ. ನಾವು ಪ್ರೆಸೆಂಟೇಷನ್ಸ್ ಇರ್ಬೋದು, ವಿಡಿಯೋಸ್ ಹಾಕಿ. ಈಗ ಫಸ್ಟ್ ಆಫ್ ಆಲ್ ಮಕ್ಕಳಿಗೆ ಯಾವ ತರ ಒಂದು ಒಪಿನಿಯನ್ ಇದೆ ಅಂತ ಹೇಳಿದ್ರೆ, ಫಿಸಿಕ್ಸ್ ಅನ್ನೋದು ಸ್ವಲ್ಪ ಕಷ್ಟ ಅನ್ನೋ ಒಂದು ಒಪಿನಿಯನ್ ಬಂದಿದ್ರೆ, ನಾವು ಅದನ್ನ ಅವರನ್ನ ಆ ತರ ಕಾನ್ಸೆಪ್ಟ್ ಅನ್ನ ಅವ್ರ ಮೈಂಡ್ ತೆಗಿಬೇಕು ಅನ್ನೋ ಕಾನ್ಸೆಪ್ಟ್ ಇಂದಾಗಿ ನಾವು ಅದನ್ನ ಪಿ ಪಿ ಟಿಸ್ ಇರ್ಬೋದು, ವಿಡಿಯೋಸ್ ಇರ್ಬೋದು, ಇಮೇಜ್ ಗಳನ್ನ ಯೂಸ್ ಮಾಡಿ ಪಾಠವನ್ನ ಮಾಡ್ತೇವೆ. ಇನ್ನು ಆ, ಕೆಲವೊಂದು ಪಾಠಗಳು ಯಾವ ತರ ಇರ್ತದೆ ಅಂತ ಹೇಳಿದ್ರೆ, ಆ, ಸ್ವಲ್ಪ ಡಿಫಿಕಲ್ಟ್ ಟು ಅಂಡರ್ಸ್ಟ್ಯಾಂಡ್ ಈ ತರ ಕಾನ್ಸೆಪ್ಟ್ಗಳಿಗೆ ಬಂದಾಗ ಮಕ್ಕಳಿಗೆ ಸ್ವಲ್ಪ ಅರ್ಥ ಆಗೋದು ಕಷ್ಟ ಅಂತ ಅನಿಸ್ತದೆ. ಆವಾಗ ನಾವು ಪ್ರತಿ ಕ್ಲಾಸ್ ಆದ್ಮೇಲೆ ಕೂಡ ಐದು ನಿಮಿಷ ಫಸ್ಟಿಗೆ ಬ್ರೇಕ್ ಕೊಡ್ತೇವೆ, ಏನಾದ್ರು ಅರ್ಥ ಆಗದಿದ್ರೆ ಕೇಳಬಹುದು ಅಂತ. ಅಥವಾ ನೆಕ್ಸ್ಟ್ ಕ್ಲಾಸ್ ಬಂದ ತಕ್ಷಣ ಪ್ರೀವಿಯಸ್ ಕ್ಲಾಸ್ ಶುರು ಪ್ರೀವಿಯಸ್ ಕ್ಲಾಸ್ ಇಂದಲೇ ನಾವು ಒಂದು ಬ್ರಿಡ್ಜ್ ಕೋರ್ಸ್ ತರ ಮಾಡ್ಕೊಂಡು ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಏನೆಲ್ಲ ಆಗಿತ್ತು ಡಿಸ್ಕಸ್ ಮಾಡಿ, ಏನೋ ಡೌಟ್ ಡೌಟ್ ಇದೆ ಇದರಲ್ಲಿ ಕ್ವಶನ್ಸ್ ಕೇಳ್ಬೋದು ಅಂತ ಹೇಳಿ ಒಂದು ಐದು ನಿಮಿಷ ಟೈಮ್ ಕೊಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೇವೆ. ಈ ತರ ನಮ್ಮ ಮಕ್ಕಳಲ್ಲಿ ವೆರೈಟೀಸ್ ಆಫ್ ಒಪಿನಿಯನ್ಸ್ ಇದ್ರೂ ಕೂಡ ಅದನ್ನ ನಾವು ಕಲೆಕ್ಟ್ ಮಾಡ್ಕೊಂಡು ಅವರ ಬಗ್ಗೆ ನಾವು ಡೌಟ್ ಅನ್ನು ಸಾಲ್ವ್ ಮಾಡ್ತೇವೆ. ಇನ್ನೊಂದು ವಿಷಯ ಹೇಳಲೇಬೇಕು ನಾನು ಮೇಡಮ್ ಬಗ್ಗೆ. ಅವರು ನಾವು ಎಷ್ಟೇ ಕ್ಲಾಸ್ ಮಾಡಿರ್ಲಿ, ನಾವು ಕ್ಲಾಸ್ ಮಾಡೋದು ಹೇಗಿರ್ತದೆ ಅಂದ್ರೆ ವಿದ್ಯಾರ್ಥಿ ಮತ್ತೆ ನಮ್ಮ ಸಮೂಹದ ಕ್ಲಾಸ್ ಒಳಗಡೆ ಇರ್ತದೆ. ಆ ಮೇಡಮ್ ಹಾಗಲ್ಲ, ಫಾಲೋ ಅಪ್ ಮಾಡ್ತಾರೆ, ಪ್ರತಿಯೊಂದು ಕ್ಲಾಸನ್ನು ಕೂಡ ಫಾಲೋ ಅಪ್ ಮಾಡ್ತಾರೆ. ಅವರು ವಿದ್ಯಾರ್ಥಿಗಳು ಯಾವ ಸಂಬಂಧ ಹೊಂದಿದ್ದಾರೆ ಅಂತ ಹೇಳಿದ್ರೆ, ಕ್ಲಾಸ್ ಹೊರಗಿಂದ ಕೂಡ, ಈಗ ಕ್ಲಾಸ್ ಆಯ್ತು ಮುಗೀತು, ನಾನು ಕ್ಲಾಸ್ ಮಾಡಿ ಬಂದೆ, ಅವ್ರು ಮತ್ತೆ ಮಕ್ಕಳ ಹತ್ರ ಕಾಂಟ್ಯಾಕ್ಟ್ ಮಾಡಿ ಯಾವ ತರ ಕ್ಲಾಸ್ ಅರ್ಥ ಆಯ್ತಾ, ಏನಾದ್ರು ಡೌಟ್ ಇತ್ತು ಡೌಟ್ ಡೌಟ್ಸ್ ಇತ್ತಾ, ಈ ತರ ಎಲ್ಲ ಕ್ವಶನ್ಸ್ ಕೇಳ್ತಾ ಹೋಗ್ತಾರೆ. ಸೊ ಆದ್ರಿಂದ ಆ ಮಕ್ಕಳಿಗೆ ಅದು ಇನ್ನೂ ಹೆಲ್ಪ್ ಆಗ್ತದೆ, ಅಥವಾ ಓಪನ್ ಆಗಿ ಮಾತಾಡ್ಲಿಕ್ಕೆ ಒಂದು ಒಂದು ಪ್ಲಾಟ್ಫಾರ್ಮ್ ಕೊಟ್ಟಾಗ ಆಗ್ತದೆ ಅಂತ ಒಂದು ಒಪಿನಿಯನ್. ಮಕ್ಕಳು ತುಂಬಾ ಒಪಿನಿಯನ್ ಹಂಚ್ಕೊಳ್ತಾರೆ ಅವ್ರ ಜೊತೆಗೆ. ಸೊ ಆದ್ರಿಂದ ಇದೆಲ್ಲವೂ ಕೂಡ ಒಂದು ಆ ಸಕ್ಸಸ್ ಟೀಚಿಂಗ್ ನ ಒಂದು ಸ್ಟೆಪ್ಸ್ಗಳು ಅಂತ ಹೇಳ್ಬೋದು ಅಂತ ನನ್ನ ಒಪಿನಿಯನ್.
ನನ್ನ ಹೆಸರು ಸುಮಲತಾ ಅಂತ. ಬಯಾಲಜಿ ಸಬ್ಜೆಕ್ಟ್ ಅನ್ನ ತಗೊಳ್ಳುವಂಥದ್ದು. ಯೂಶುವಲಿ ನಾವೀಗ ಪಿ ಯು ಸಿ ಲೆವೆಲ್ ಅಲ್ಲಿ ಟೀಚಿಂಗ್ ಮಾಡ್ತಾ ಇರೋದ್ರಿಂದ, ಈಗ ಒಂದು ಎಂಟು ವರ್ಷದಿಂದ ನಾನು ಪಿ ಯು ಸಿ ಲೆವೆಲ್ ಅಲ್ಲಿ ಟೀಚಿಂಗ್ ಮಾಡ್ತಾ ಇದ್ದೇನೆ. ಪೈ ಅಕಾಡೆಮಿಯಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಅವರಿಗೆ ಬಯಾಲಜಿ ಅನ್ನುವಂಥದ್ದನ್ನು ನಾವು ಪಿ ಯು ಸಿಗೆ ಬೇಸಿಕ್ ಅಂಡ್ ಫಂಡಮೆಂಟಲ್ ಅಂತೇಳಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಟೆಂತ್ ಅಲ್ಲಿ ಪಾಠ ಮಾಡ್ತಾ ಇದ್ದೇವೆ ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ, ಪಿ ಯು ಸಿ ಅಲ್ಲಿ ಬಯಾಲಜಿ ತುಂಬಾ ಇಂಪಾರ್ಟೆಂಟ್ ನೀಟ್ ಸಿ ಇ ಟಿ ಲೆವೆಲ್ಗೆ ಬಂದಾಗ. ಆ ಒಂದು ಕಾನ್ಸೆಪ್ಟ್ ಟೆಂತ್ ಇಂದ ಫೌಂಡೇಶನ್ ಹಾಕೊಂಡು ಬಂದಿದೆ. ಆ ಫೌಂಡೇಶನ್ ಥ್ರೂ ನಾವು ಟೆಂತ್ ಚಾಪ್ಟರ್ಸ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ಈ ಪೈ ಅಕಾಡೆಮಿಗೆ ಬರ್ತಾ ಇರುವ ಈಚ್ ಅಂಡ್ ಎವ್ರಿ ಸ್ಟೂಡೆಂಟ್ ಬೇರೆ ಬೇರೆ ಲೆವೆಲ್ ಅಲ್ಲಿ ಇದ್ದಾರೆ. ಆ ಎಲ್ಲಾ ಲೆವೆಲ್.
ನ ಸ್ಟೂಡೆಂಟ್ಸ್ ಅನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಅವರ ಆಕ್ಚುಯಲ್ ಕೆಪಾಸಿಟಿಯ ಒಂದು ಟೆನ್ ಟೈಮ್ಸ್ ಬೆಟರ್ ಪರ್ಸೆಂಟೇಜ್ ಅನ್ನ ತೆಗೆಯುವ ಹಾಗೆ ನಮ್ ನಮ್ಮ ಟೀಚಿಂಗ್ ಅನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದೀವಿ ಇಲ್ಲಿ. ಪ್ಲಸ್ ಆ ಒಂದು ಇನ್ಫಾರ್ಮೇಶನ್ ನಮಗೆ ಚೈತ್ರ ಮ್ಯಾಮ್ ಆಲ್ರೆಡಿ ಕೊಟ್ಟಿದ್ದಾರೆ ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ, ಆ, ಯಾವತ್ತು ನಾವು ಏ- ಏನ್ ಟೀಚ್ ಮಾಡ್ತೀವ ಅದು ಜಸ್ಟ್ ಒಂದು ಮಾರ್ಕ್ಸ್ ಪರ್ಪಸ್ಗೆ ಇಲ್ಲ. ಮಾರ್ಕ್ಸ್ ಅನ್ನ ಮಕ್ಕಳು ತೆಗಿತಾರೆ, ಅದು ಹೋಗುತ್ತೆ. ಆದ್ರೆ ಅಲ್ಲಿ ಏನು ನಾಲೆಜ್ ಸಿಗುತ್ತಲ್ಲ ಮಕ್ಕಳಿಗೆ, ಅದು ಅವರ ಡೇ ಟು ಡೇ ಲೈಫ್ ಅಲ್ಲಿ ಅಪ್ಲೈ ಆಗ್ಬೇಕು ಅಂಡ್ ನಾಲ್ಕು ಜನರಿಗೆ ಕಾಮನ್ ಪೀಪಲ್ಗೆ ಹೇಳುವ ತರ ಬರ್ಬೇಕು ಅಂತ ಹೇಳಿ ನಾವಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಈಗ ಬಯಾಲಜಿ ಅಂತ ಹೇಳಿದ್ರೆ ಲೈಫ್ ಅಂತಲೇ ಹೇಳ್ಬೋದು. ಅಂದ್ರೆ ಡೇ ಟು ಡೇ ಲೈಫ್ ಅಲ್ಲಿ ಎವ್ರಿ ಇಂಡಿವಿಜುವಲ್ ಎಕ್ಸ್ಪೀರಿಯನ್ಸ್ ಆಗುವಂತ ಒಂದು ಸಬ್ಜೆಕ್ಟ್. ಅದನ್ನ ಬೋರಿಂಗ್ ಆಗಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಎಲ್ಲರೂ ಲೈಕ್ ಮಾಡ್ತಾರೆ ಮಕ್ಕಳು. ಆ ಒಂದು ಸಬ್ಜೆಕ್ಟ್ ಅನ್ನು ಈಗ ನನ್ಗೆ ಪರ್ಸನಲಿ ಎಕ್ಸ್ಪ್ಲೈನ್ ಮಾಡುವಾಗ ಏನ್ ಅನ್ನಿಸ್ತದೆ ಅಂತ ಹೇಳಿದ್ರೆ, ಅವರ ಜೀವನದಲ್ಲಿ ಅಥವಾ ಅವರ ಸುತ್ತಮುತ್ತ ಆಗುವ ಒಂದು ಜೀವ ರಾಶಿಗಳೇನಿದೆ ಅದರಲ್ಲಿ ಆಗುವಂತಹ ಪ್ರೊಸೆಸ್ ಅನ್ನ ನಾವು ಎಕ್ಸ್ಪ್ಲೈನ್ ಮಾಡುವಾಗ ಮಕ್ಕಳು ತುಂಬಾ ಲೈಕ್ ಮಾಡ್ತಾರೆ. ಅಂಡ್ ಆಬ್ವಿಯಸ್ಲಿ ನನ್ಗೆ ಏನ್ ಅನ್ನಿಸ್ತದೆ ಅಂತ ಹೇಳಿದ್ರೆ, ಪೈ ಅಕಾಡೆಮಿಯಲ್ಲಿ science, chemistry, physics, maths and ಬಯಾಲಜಿಯ ಒಂದು ಕಾನ್ಸೆಪ್ಟ್ ಏನಿದೆ ಅದು ತುಂಬಾ ಬೆಟರ್ ಲೆವೆಲ್ ಅಲ್ಲಿ ಮಕ್ಕಳಿಗೆ ರೀಚ್ ಆಗಿದೆ. ಸೊ that ಮಕ್ಕಳ ಪರ್ಸೆಂಟೇಜ್ ಈಗ ತಾಲೂಕಲ್ಲಿ ಸೋ ಕಾಲ್ಡ್ ಟಾಪರ್ಸ್ ಅಂತ ನಾವು ತೆಗೆದ್ರೆ ಅದರಲ್ಲಿ ಹೈಯೆಸ್ಟ್ ಟಾಪರ್ಸ್ ಪೈ ಅಕಾಡೆಮಿಯಿಂದ ಇದೆ. ಸೊ ಆ ಒಂದು ಪ್ರೌಡ್ ನನಗೆ ಇದೆ, ಯಾಕೆಂತ ಹೇಳಿದ್ರೆ ನಾನು ಆ ಮಕ್ಕಳಿಗೆ ಟೀಚ್ ಮಾಡಿದ್ದೇನೆ ಅಂತ. ಸೊ ಆ ಒಂದು ಅವಕಾಶವನ್ನ ಕೊಟ್ಟಿರುವಂತಹ ಚೈತ್ರ ಮ್ಯಾಮ್ಗೂ ನಾನು thanks ಹೇಳ್ಬೇಕು. ಹಾಗೇನೆ ಪೈ ಅಕಾಡೆಮಿಗೂ ಕೂಡ ಆಲ್ the very best.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.